ಲೆಫ್ಟ್ ಅಲ್ಲಾದ್ರೂ ಇರಲಿ, ರೈಟ್ ಅಲ್ಲಾದ್ರೂ ಇರ್ಲಿ, ಯಾರ ಹಣೆ ಬರ ರೈಟ್ ಆಗಿರುತ್ತೆ ಅವ್ರು ಗೆಲ್ತಾರೆ.
ಹ್ಮ್ ಬಾ
ಲೆಫ್ಟ್ ಅಲ್ಲಿ ಇರೋ ಹಣೆ ಬರ ರೈಟ್ ಆಗಿದ್ರೆ ಅವ್ರು ಗೆಲ್ತಾರೆ, ರೈಟ್ ಅಲ್ಲಿರೋ ಹಣೆ ಬರ ರೈಟ್ ಆಗಿ ಇಲ್ಲ ಅಂದ್ರೆ ಲೆಫ್ಟ್ ಅಲ್ಲಿ ಇರೋನ್ ಗೆಲ್ತಾನೆ. ಇವತ್ತು ತೋರಿಸ್ತೀನಿ ಯಾರು ಇನ್ಮೇಲೆ ಅಸ್ಲಿ ಆಟ ಶುರು.
ಅದನ್ನ
ಅವತ್ತಿಂದ ಗೆಣ್ಸ್ ಕೇಳ್ತಾ ಇದ್ರಲ್ಲ, ನಮ್ಮ ನಮ್ದು ಎರಡನೇ ದೊಡ್ಡಪ್ಪನ ಚಿಕ್ಕಪ್ಪನ ಹೆಂಡತಿ ಊರ ಸೋದರತ್ತೆ ಮಗ ಆ ಥರ ದೂರದ ಸಂಬಂಧ ಇರ್ತವೆ. ಇವ್ರಿಬ್ರು ಹಂಗೆ ಹೋದ ಜನ್ಮದಲ್ಲಿ ಇಬ್ರು ಅಣ್ಣ ತಂಗಿ ಅಥವಾ ಅಕ್ಕ ತಮ್ಮ ಆಗಿದ್ರು, ಈ ಜನ್ಮದಲ್ಲಿ ಸೆಪ್ ಸೆಪರೇಟ್ ಆಗಿ ಹುಟ್ಟವ್ರು ಅಷ್ಟೇ.
ಹ್ಮ್ ಆ ಸೊ ಹಂಗಾಗಿ ನಾವು ಅಷ್ಟೇ ಹನುಮಂತು ಮೂಸ್ ತರ ಪಟ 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 ಅಂತ ಇರೋ ಸತ್ಯನ ಹೇಳ್ತೀವಿ.
ಹೇಳ್ತಾ ಇದ್ದೀವಿ.
ಈ ತರ ಕಾಗೆ ಆರ್ಸೋದು ಬಿಗ್ ಬಾಸ್ ಮನೇಲಿ ಚೈತ್ರ.
ಕಾಗೆ ಆರ್ಸಿ ಯಾರು? ಚೈತ್ರ.
ನೀನೇನ್ ನೀನೇನ್ ಬೇಕೋ ಕೇಳು. ಹ್ಮ್ ಹ್ಮ್
ಓಕೆ, ಮಾತು ಅಂದ್ರೆ ಮತ್ತೆ ಇದು ರೆಕಾರ್ಡ್ ಆಗಿರುತ್ತೆ, ಪರ್ಪಸ್ಫುಲಿ ಟ್ರೈಲರ್ ಕಟ್ಟಲ್ಲಿ ಹಾಕಿರ್ತೀನಿ ಇದನ್ನ. ನೆಕ್ಸ್ಟ್ ವಿಡಿಯೋ ಹುಡ್ಕೋದು ಏನು ಇರೋದೇ ಇಲ್ಲ, ಇನ್ನು ಟ್ರೈಲರ್ ಕಟ್ಟಲ್ಲಿ ಹಾಕಿದ್ರೆ ಬರುತ್ತೆ, ಓಕೆನಾ?
ಹ್ಮ್
ಹ್ಮ್ ಇಷ್ಟು ಕಟ್ ಮಾಡ್ಕೊಬತ್ತೀನಿ ಎಡಿಟ್ ಇಷ್ಟನ್ನು.
ಹೌದಾ?
ಹೌದು ಹೌದು.
Hi dudes, welcome back to Anchors and YouTube channel. ಅಲ್ಲ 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 welcome back to Gagan Simha Nan Veg YouTube channel. ಏನಪ್ಪ ನಾನು ಬಂದಿದ್ದೀನಿ ಅಂತನಾ? ಶಾಕ್ ಆಯ್ತಾ? ಆಯ್ತಾ, ಆಗ್ಲೇ ಬೇಕು ಅಂತ ತಾನೇ ನಾನು ಬಂದಿರೋದು. ಆದ್ರೆ ನನ್ನ ಹಣೆ ಬರಹ ನೋಡಿ ಹೆಂಗಿದೆ. ಅವರ ಚಾನಲ್ಗೆ ಅವರು ನನ್ನನ್ನು ಗೆಸ್ಟ್ ಆಗಿಸ್ಬೇಕು, ಆದ್ರೆ ಇಲ್ಲಿ ನಾನು ಅವ್ರನ್ನ ಅವ್ರ ಚಾನಲ್ಗೆ welcome ಮಾಡುವಂಥ ಒಂದು ಸನ್ನಿವೇಶ ಬಂದ್ಬಿಟ್ಟಿದೆ.
ಹ್ಮ್
ಏನು ಮಾಡೋಕ್ಕಾಗಲ್ಲ. ಯಾಕಪ್ಪ ಅಂತ ಅಂದ್ರೆ ಇವತ್ತು ಒಂದು ಸ್ಪೆಷಲ್ ಎಪಿಸೋಡು, ಸ್ಪೆಷಲ್ ಬ್ಲಾಗು ಏನಂತ ನಿಮ್ಮ Gagan Simha Nan Veg ಅವರ ಹೇಳ್ತಾರೆ. ಸೊ ತಡ ಮಾಡದೆ ಅವ್ರನ್ನ ಕರ್ಬಿಡೋಣ, ಇಲ್ಲ ಅಂತಂದ್ರೆ ಅದಕ್ಕೆ ಜಾಸ್ತಿ ನೀವು ಮಾತಾಡ್ತಿದ್ದೀರಾ ಬಂದ್ಬಿಡಿ ಅಂತ ನನ್ನ ಬ್ಲಾಗಿಂದ ಕಳಿಸ್ಬಿಡ್ತಾರೆ. ಸೊ ಅವ್ರನ್ನ ಕರೀಣ.
ಹ್ಮ್
ಬನ್ನಿ ಬನ್ನಿ ಗುರುಗಳೇ. ನಮಸ್ಕಾರ ನಮಸ್ಕಾರ, Congratulations.
ನಮಸ್ಕಾರ. ಜರ್ಗಿ ಜರ್ಗಿ. Why four hundred subscribers?
Yes,
Thank you thank you. Okay guys, ಆಗಲೇ ನಮ್ಮ ಅತ್ತಿಗೆ ಹೇಳಿದ್ರು. ಸೊ ನಮ್ಮ ಅತ್ತಿಗೆ thank you ಇಲ್ಲ, thank you ಅದಕ್ಕೆ thanks for coming ಅಂತ ಹೇಳ್ದ. ಸೊ ಇವತ್ತಿನ ಟಾಪಿಕ್ ಏನಪ್ಪಾ ಅಂತ ಹೇಳಿದ್ರೆ, ಬಿಗ್ ಬಾಸ್ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ ಫಿಫ್ಟಿ ಡೇಸ್ ಕಂಪ್ಲೀಟ್ ಆಯಿತು. ಸೊ ಈ whole Bigg Boss fifty days journey Bigg Boss ಕಂಟೆಸ್ಟೆಂಟ್ಸ್ಗಳಿಗೆ ಹೇಗಿತ್ತು ಮತ್ತೆ ನನಗೆ ಹೇಗಿತ್ತು, ಆಲ್ಮೋಸ್ಟ್ ನಾನು ಪ್ರತಿ ಎಪಿಸೋಡ್ ರಿವ್ಯೂ ಮಾಡ್ತಾನೆ ಇದ್ದೀನಿ, ಡೈಲಿ ವಿಡಿಯೋ ಹಾಕ್ತಾನೆ ಇದ್ದೀನಿ. ಬಿಗ್ ಬಾಸ್ ಅವ್ರಿಗೂ ಫಿಫ್ಟಿ ಡೇಸು, ನನಗೂ fifty days. So fifty days journey ಹೇಗಿತ್ತು, ಗೆದ್ದೋರು ಯಾರು, ಬಿದ್ದೋರು ಯಾರು, ಸೋತೋರು ಯಾರು, ಎಡವುದೋರು ಯಾರು, ಪ್ರತಿಯೊಂದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಈ ಗೆದ್ದವರು ಬಿದ್ದವರು ಎದ್ದವರು ಮೇಲೆದ್ದವರು ಇದೆಲ್ಲ ಬಿಟ್ಬಿಟ್ಟು ಫಸ್ಟು ಒಂದು ಅವಾರ್ಡ್ ಕ್ಯಾಟಗರಿ ಅಂತ ಮಾಡಿದ್ವಿ ನಾವು. ಯಾರ್ಯಾರಿಗೆ ಯಾವ್ಯಾವ ಅವಾರ್ಡ್ ಸಿಗುತ್ತೆ ಬಿಗ್ ಬಾಸ್ ಮನೇಲಿ ಹಂಗಂದ್ರೆ ನಾನು ಹೇಳ?
ಸೊ ಸುದೀಪ್ ಸರ್ ಮಾಡ್ದಲ್ಲ ಆ ಥರ.
ಎಸ್.
ಓಕೆ, ಈಗ ಒಂದಷ್ಟು ಅವಾರ್ಡ್ಗಳನ್ನ ಹೇಳ್ತಾ ಹೋಗ್ತೀನಿ. ಯಾವ್ಯಾವ ಅವಾರ್ಡು ಯಾರ್ಯಾರಿಗೆ ಸೂಟ್ ಆಗುತ್ತೆ ಅಂತ ನಮ್ಮ ಅತ್ತಿಗೆ ಯಾರ ಹೆಸರು ಹೇಳ್ತಾರೆ, ಮತ್ತೆ ನಾನು ಯಾರ ಹೆಸರು ಹೇಳ್ತೀನಿ ನೋಡೋಣ. ನೀವು ಯಾರ ಹೆಸರು ಹೇಳ್ತೀರ ನೀವು ಕಮೆಂಟಲ್ಲಿ ಹಾಕಿ. ಸೊ ಫಸ್ಟ್ ಅದಕ್ಕೆ ಯಾರ ಹೆಸರು ಅಂತ ಹೇಳಿದ್ರೆ,
ಹ್ಮ್
ಸೊ ಬಿಗ್ ಬಾಸ್ ಮನೆಯ ಡಬಲ್ ಗೇಮ್ ಯಾರು ನಿಮ್ಮ ಪ್ರಕಾರ?
ಡಬಲ್ ಗೇಮ್ ನನ್ನ ಪ್ರಕಾರ ಮಂಜಣ್ಣ ಅನ್ಸುತ್ತೆ.
ಗೇಮ್ ಮಂಜಣ್ಣ.
ಹ್ಮ್ ನಿನ್ ಪ್ರಕಾರ ಯಾರಿರ್ಬೋದು?
ಓಕೆ, ನನ್ನ ಪ್ರಕಾರ ಡಬಲ್ ಗೇಮ್ ಚೈತ್ರ ಅವರು. ಮೊನ್ನೆ ಎಪಿಸೋಡ್ ಶಿಶಿರ್ ಅವರು ರೊಚ್ಚಿಗೆದ್ದಿದ್ದು ನೋಡಿದ್ರೆ.
ಚೈತ್ರ ಅವರು.
ಎಲ್ಲ ಎಲ್ಲ ಬೆನ್ಗಾಕೋದು ನನ್ ಕೆಳಗಡೆಯಿಂದಾನೆ ಹಾಕ್ಬಿಟ್ರು ಅಂತ.
ಹ್ಮ್
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಪಾಪ ಶಿಶಿರ್ ಬೇಡಿ, ನೆಕ್ಸ್ಟ್ ಬರೋಣ, ಶಿಶಿರ್ ಆ ವಿಷಯಕ್ಕೆ ಬರೋಣ. ಓಕೆ, ಹ್ಮ್
ಓಕೆ, ಅದಕ್ಕೂ ಮುಂಚೆ ನಿಮ್ಗೆ ನಾವ್ ಹೇಳ್ತಿದೀವಲ್ವಾ ಯಾರ್ಯಾರು ಅಂತ, ನಿಮ್ಗೆ ಯಾರು ಅನ್ಸುತ್ತೆ ಈ ಒಂದು ಅವಾರ್ಡ್ ಯಾರು ಸೂಟ್ ಆಗ್ತಾರೆ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ.
ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ಬಿಗ್ ಬಾಸ್ ಮನೇಲಿ ವಿಷಕಾರಿ ಯಾರು? ಬಸ್.
ವಿಷಕಾರಿ ಬುಸ್ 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 ಕೂಡ ನನಗೆ ಮಂಜಣ್ಣನೇ ಅಂತ ಅನ್ಸುತ್ತೆ.
ಓಕೆ, ಯಾರು?
ಅವನೇ ಅಷ್ಟೇ, ಯಾವಾಗ್ಲೂ ಸ್ವಲ್ಪ ತಂದಿಕ್ತಿರ್ತಾನೆ, ತಂದಿಗೆ ತಮಾಷೆ ನೋಡೋದೆಲ್ಲ ಜಾಸ್ತಿ ಅನ್ಸುತ್ತೆ. ಸೊ ಅದನ್ನು ಮಂಜಣ್ಣಗೆ ಕೊಟ್ಬಿಡ್ತೀನಿ.
ಲಿಟ್ರಲಿ ಸೇಮ್ ನನ್ನ ಆನ್ಸರು ಸೇಮ್ ಇದಕ್ಕೆ ಮಂಜಣ್ಣ ಅಂತಾನೆ ಹೇಳ್ತೀನಿ. ಮಂಜಣ್ಣನ ವಿಷಯಕ್ಕೆ ಯಾರಾದ್ರೂ ಹೋಗ್ಲಿ ಯಾರನ್ನೂ ಬಿಡಲ್ಲ. ಈಗ ಮಂಜಣ್ಣ ಮೆಂಟಲಿ ಫಿಕ್ಸ್ ಆದ್ರೆ ಇಬ್ರು ಮಧ್ಯೆ ತಂದಿಕ್ಬೇಕು ಅಥವಾ ಯಾರಾದ್ರೂ ಹಾಳು ಮಾಡಬೇಕು ಅಂದ್ರೆ ಯಾವ ಎಕ್ಸ್ಟೆಂಟ್ ಬೇಕಾದ್ರೂ ಹೋಗ್ತಾರೆ, ಏನ್ ಬೇಕಾದ್ರೂ ಮಾಡ್ತಾರೆ. ಗೋಲ್ಡ್ ಸುರೇಶ್ಗೂ ಸುಶೀಲ್ಗೂ ತಂದಿಟ್ರು. ಆಮೇಲೆ ತ್ರಿವಿಕ್ರಮ್ ಮೋಕ್ಷಿತಂಗ್ ಆರು ಅಲ್ವಾ ತಂದಿಕ್ಕಿದ್ದು, ಫುಲ್ಲು ರೊಚ್ಚಿಗೆದೊಳಂಗ್ ಮಾಡಿ
ಹ್ಮ್ ಅವ್ರ ಫುಲ್ ಆಪೋಸಿಟ್ ಟೀಮ್ ಹೆಂಗ್ ಆಗೋಗ್ಬಿಟ್ಟಿದೆ ಅಂದ್ರೆ ಸಿಚುವೇಶನ್.
ಫುಲ್ಲು ಮೋಕ್ಷಿತ. ಬಿಗ್ ಬಾಸ್ ಈ ಸೀಸನ್ ಐಕಾನಿಕ್ ಮೂಮೆಂಟ್ಸ್ ಅಲ್ಲಿ ಒಂದು ಮೂಮೆಂಟ್ ಯಾವ್ದು ಅಂದ್ರೆ ಮೋಕ್ಷಿತ ಮತ್ತೆ ತ್ರಿವಿಕ್ರಮ್ದು. ಅದ್ರ ಹಿಂದೆ ಯಾರು ಕೆಲಸ ಮಾಡಿರೋದು, ಡೈರೆಕ್ಟರ್ ಯಾರು ಅಂದ್ರೆ ಡೈರೆಕ್ಟರ್ ಮಂಜಣ್ಣ,
ಮಂಜಣ್ಣ
ಇದ್ರು ಏನ್ ತೊಂದರೆ ಇದೆ?
ವಿಷಕಾರಿ ಮಂಜಣ್ಣ. ಓಕೆ, ಸೊ ಇದಾದ್ಮೇಲೆ ನೆಕ್ಸ್ಟ್ ಬಿಗ್ ಬಾಸ್ ಮನೇಲಿ ಮುಕ್ಕೋಡ್ ಹಾಕೊಂಡಿರೋರು ಯಾರು ನಿಮ್ ಪ್ರಕಾರ? ಇನ್ ಸೆನ್ಸ್ ಮುಂದೆ ಒಂದು ಹಿಂದೆ ಒಂದು
ಬಿಗ್ ಬಾಸ್ ನಲ್ಲಿ ಮುಖವಾಡ. ಓಕೆ, ಅವ್ರು ಇಲ್ದಲೇ ಇರೋ ತರ ಅವ್ರು ತೋರ್ಸ್ಕೊಳ್ತಿರೋದು.
ತೋರ್ಸ್ಕೊತಾ ಇರೋದು, ಪೋಟ್ರೆ ಮಾಡ್ಕೊಂತಾ ಇರೋದು
ಆ ಆ ತರ ಮುಖವಾಡ ಅಂತ ಬಂದ್ರೆ ನನ್ಗೆ ಗೌತಮಿ ಇವರು ಅಂತ ಅನ್ಸುತ್ತೆ.
ಗೌತಮಿ ಅಲ್ವಾ?
ಹ್ಮ್
Positivity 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 equals negativity ಅಷ್ಟೇ.
ಯಾ ಯಾರಿಗೂ ಅಷ್ಟೊಂದು ಸಾಫ್ಟ್ ಆಗಿರೋಕ್ ಸಾಧ್ಯ ಆಗುತ್ತೆ ಈ ಜನರೇಷನ್ ಅಲ್ಲಿ?
ಹೌದು, ಹ್ಮ್
ಅದನ್ನು ಅವ್ರಿನ್ನೂ ಓಪನ್ ಅಪ್ ಆಗಿಲ್ಲ ಅಂತ ಅನ್ಸುತ್ತೆ.
ಹಾ
ಅವ್ರು ಇರೋದೇ ಬೇರೆ, ಅವ್ರು ತೋರ್ಸ್ಕೊಂತಿರೋ ರೀತಿನೇ ಬೇರೆ ಅನ್ಸುತ್ತೆ.
ಪ್ರೀತಿನೇ ಬೇರೆ ಗೊತ್ತಾಗೋಯ್ತೈತೆ. ಅವು ಈಗ ಯಾವಾಗ್ಲೂ ಐವತ್ತು ದಿನ ಒಂದೇ ತರ ಇದ್ರು ಓಕೆ, ಒಂದೊಂದ್ಸಲ ಇದ್ದಕ್ಕಿದ್ದಂಗೆ ರೊಚ್ಚಿಗೆ ಎದ್ದು ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಗೊತ್ತಾಗುತ್ತೆ, ಓ ನಾನು ಕ್ಯಾರೆಕ್ಟರ್ ಪ್ಲೇ ಮಾಡ್ತಿದ್ದೀನಿ ಬಿಗ್ ಬಾಸ್ ಮನೇಲಿ. ಆಮೇಲೆ ಸುಮ್ಮನೆ ನಕ್ಕೊಂಡು ಓ ಪಾಸಿಟಿವಿಟಿ ಅಂತ ಹಂಗೆ ಚೇಂಜ್ ಆಗೋಗ್ತಾರೆ.
ಅಂಡ್ ಅವರು ಇನ್ನೊಂದು ವರ್ಷ ಅವ್ರು ಹೇಳ್ತಾರೆ, ಒಂದು ಯಾವ್ದೋ ಒಂದು ವಿಡಿಯೋದಲ್ಲಿ ನೋಡಿದೀನಿ, ನನ್ಗೆ ಟಚ್ ಮಾಡೋದಂದ್ರೆ ಆಗಲ್ಲ ಅಂತಂತಾರೆ.
ಹ್ಮ್ ಹಾ ಆಗಲ್ಲ ಅಂತಾರೆ. ಹಾ ಓ ಕೈ ಹಾಕು ಅಂತಾರೆ.
ಆದ್ರೆ ಮಂಜಣ್ಣ ಹೋಗ್ಬಿಟ್ಟು ಅವ್ರ ಹೆಗಲ ಮೇಲೆ ಕೈ ಹಾಕ್ತಾರೆ, ಮಾಡ್ತಾರೆ.
ಹಾ ಸ್ಟ್ಯಾಂಡ್ ತಗೋ ತಗೊಳ್ಳಲ್ಲ ಅವರು.
ಅವ್ರು ಏನ್ ಹೇಳಿರ್ತಾರ ಮಾತಿಗೆ ಸ್ಟ್ಯಾಂಡ್ ತಗೊಳಲ್ಲ ಅಂತ ಅನ್ಸುತ್ತೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಅದನ್ನೇ ಹೇಳಿದ್ದು ದ ಮುಖವಾಡ
ಓ ಹ್ಮ್ ಎಸ್, ಮುಖವಾಡ ಗೌತಮಿ ಅವರು.
ಗೌತಮಿ ಅವರು.
ಹ್ಮ್
ಆಮೇಲೆ ಈ ಬಿಗ್ ಬಾಸ್ ಮನೇಲಿ ಟ್ರೂ ಎಂಟರ್ಟೈನರ್ ಯಾರು ನಿಮ್ಮ ಪ್ರಕಾರ?
ಟ್ರೂ ಎಂಟರ್ಟೈನರ್ ನನ್ನ ಪ್ರಕಾರ ಅಂದ್ರೆ ಇವಾಗ ಹನುಮಂತ ಬಂದಿದ್ದಾನೆ, ಹನುಮಂತು ಟ್ರೂ ಎಂಟರ್ಟೈನರ್ ಅಂತ ಅನ್ಸುತ್ತೆ ನಂಗೆ.
ಹ್ಮ್ ಟ್ರೂ ಎಂಟರ್ಟೈನರು ಧನರಾಜ್.
ಅದಕ್ಕೂ ಮುಂಚೆ ಧನರಾಜ್ ಆಗಿದ್ದ, ಚೆನ್ನಾಗಿ ಎಂಟರ್ಟೈನ್ ಮಾಡ್ತಿದ್ದ. ನಿನ್ ಪ್ರಕಾರ?
ನನ್ನ ಪ್ರಕಾರ ಟ್ರೂ ಎಂಟರ್ ಎಂಟರ್ಟೈನರ್ಮೆಂಟ್ ಎಂಟರ್ಟೈನ್ಮೆಂಟ್ ಅಂದರೆ ಜಸ್ಟ್ ಜಗಳ ಅಥವಾ ಜಸ್ಟ್ ಕಾಮಿಡಿ ಅಂತಲ್ಲ, ಎಲ್ಲ ಎಸ್ಪೆಕ್ಟಲ್ಲೂ ತಗೊಂಡ್ರು.
ಹ್ಮ್ ಹ್ಮ್
ನನ್ನ ಪ್ರಕಾರ ಮಂಜಣ್ಣ.
ಹ್ಮ್
ಮಂಜಣ್ಣ ಯಾಕೆ ಅಂದರೆ ಈ ಪ್ರತಿ ಟಾಸ್ಕಲ್ಲಿ ನೋಡಿ ಏನೇ ಒಂದು ಕಿರಿಕಾದ್ರೂ ಸ್ಟಾರ್ಟ್ ಮಾಡಿದೆ ಮಂಜಣ್ಣ.
ಹ್ಮ್
ಸೊ ಮಂಜಣ್ಣ ಇಲ್ಲಾಂದ್ರೆ ಫುಲ್ಲು ಸೆಪ್ಪೆ ಸೆಪ್ಪೆ. ತ್ರಿವಿಕ್ರಮ್ಗೆ ಆಪೋಸಿಷನ್ ಯಾರು ಇಲ್ಲ ಇವಾಗ.
ಹ್ಮ್
ಸೊ ಈಗ ಮಂಜಣ್ಣ ಇರೋದಕ್ಕೆ ಹೆಂಗೆ ಅಂದ್ರೆ ಒಂದು ಸ್ಟ್ಯಾಂಡ್ ತಗೊಂತಾರೆ ತ್ರಿವಿಕ್ರಮ್ ಆಪೋಸಿಟು. ನೀವು ಯಾವುದೇ ಗೇಮ್ ಆಗಲಿ ಸ್ಟ್ರಾಟಜಿಗಳು ಮಾಡ್ತಾರೆ. ಈಗ ಟಾಸ್ಕ್ ನಡೀತೈತೆ, ಟಾಸ್ಕಿಂದ ಮಜಾ ಬರ್ತೈತೆ ಅಂದ್ರೆ ninety nine point nine nine percent ಮಂಜಣ್ಣನಿಂದನೇ ಅಂತ ಹೇಳ್ತೀನಿ.
ಹ್ಮ್
ಆಕ್ಚುಲಿ ಈ ತರ ಟ್ರೂ ಎಂಟರ್ಟೈನರ್ ಅಂತ ಕೊಡ್ಬೇಕು ಅಂತ ಇದ್ದಿದ್ರೆ ಜಗ್ಗಣ್ಣ ಇದ್ದಿದ್ರೆ ಅಲ್ವಾ, ಅವನಿಗೆ ಕೊಡ್ಬೇಕಿತ್ತು.
ಹ್ಮ್ ಜಗ್ಗಣ್ಣ I literally ಅಲ್ಲ, ಹಾ ಜಗ್ಗಣ್ಣ ಸೂಪರ್ ಅದು.
मजा आया।
ಹ್ಮ್
ಎಲ್ಲದರಲ್ಲೂ ಅಷ್ಟೊಂದು ತಿಂದಾಕ್ಬಿಡೋನು. ನಾವು ಜಗ್ಗಣ್ಣನ ಅದೇ ಸುದೀಪ್ ಅವ್ರು ಹೇಳ್ದಂಗೆ Jagganna as a fighter, lover boy, soldier ಏನೇನಿತ್ತು ಎಲ್ಲ ಕ್ಯಾಟಗರಿನೂ ಅವನಿಗೆ ಕೊಟ್ಬಿಡ್ಬೋದಿತ್ತು.
Lover boy, so ಎಲ್ಲ ಒಂದ್ ಕಡೆಯಿಂದ ಇಲ್ಲ ಇವಾಗ unfortunate, we miss you yeah.
ಬಟ್ ಅವನಿಲ್ಲ. We miss you Jagganna, ನೀವು miss ಮಾಡ್ಕೋತಿದ್ದೀರಾ?
Unfortunate ಏನ್ ಮಾಡೋಕ್ಕಾಗಲ್ಲ, ಕರ್ಸ್ಬೇಕಿತ್ತು ಅದು ನೆಕ್ಸ್ಟ್ ಮಾತ್ರ ಅದು ಕರ್ಸ್ಬೇಕಿತ್ತ ಬೇಡವಾ ಅಂತ.
ಹ್ಮ್ ಎಸ್
ಸೊ ಇದು ಜಾಸ್ತಿ ಲಾಸ್ಟ್ ಇನ್ನೊಂದೇ ಕೇಳ್ಬಿಟ್ಟು ಮುಗಿಸ್ಬಿಡ್ತೀನಿ ಅವಾರ್ಡು.
ಹ್ಮ್
ನೆಕ್ಸ್ಟ್ ನಿಮ್ಮ ಪ್ರಕಾರ ಪ್ರಾಪರ್ ಮೈಂಡ್ ಗೇಮ್ ಮಾಡ್ತಾರೆ ಯಾರಿ ಬಿಗ್ ಬಾಸ್ ಮನೇಲಿ ಈ ಸೀಸನ್ ಅಲ್ಲಿ?
ಮೈಂಡ್ ಗೇಮ್ ಆಡ್ತಿರೋದು ಹನುಮಂತನೇ ಅಂತ ಅನ್ಸುತ್ತೆ.
Proper mind game ಹನುಮಂತು ಅಲ್ಲ?
ಹನುಮಂತ ಯಾಕೆ ಅಂತಂದ್ರೆ ಅವನು ನೋಡಿದ್ರೆ ಹೆಂಗೆ ಅಂದ್ರೆ ಹೆಂಗ್ ಕೌಂಟರ್ ಕೌಂಟರ್ ಕೊಡ್ತಾನೆ ಅಲ್ವಾ ಅವನು ಮಾತುಗಳಿಗೆ, ಅವ್ನು ಸೈಲೆಂಟ್ ಆಗಿರ್ತಾನೆ, ಬಟ್ ಕೌಂಟರ್.
ಹ್ಮ್ ಹೆಂಗ್ ಕೊಡ್ತಾನೆ ಹೇಳ್ತಾನೆ. ಆಮೇಲೆ ನೋಡಿ ಅವನು ಈಗ ಟಾರ್ಗೆಟ್ ಮಾಡ್ತಾನೆ, ಯಾರನ್ನೋ ನಾಮಿನೇಟ್ ಮಾಡಬೇಕು.
ಹ್ಮ್
ಈಗ ಆಚೆ ಯಾರಿಗೆ ಫ್ಯಾನ್ ಬೇಸ್ ಇಲ್ಲ, ಯಾರು ಮತ್ತು ಬಿಗ್ ಬಾಸ್ ಮನೇಲಿ ಜಾಸ್ತಿ ನಡೆಯಲ್ಲ ಸುರೇಶ್ದು.
ಹ್ಮ್
ಸೊ ಎಲ್ಲರೂ ಆಲ್ಮೋಸ್ಟ್ ಸುರೇಶ್ ಅಣ್ಣಂಗೆ ಆಪೋಸಿಟ್.
ಹ್ಮ್
ಸೊ ಅವನು ಸುರೇಶ್ ಅಣ್ಣನ ಟಾರ್ಗೆಟ್. ನೀವು ಏನಾದ್ರು ನಾಮಿನೇಟ್ ಯಾರು ಸುರೇಶ್ ಅಣ್ಣ, ಎಲಿಮಿನೇಟ್ ಯಾರು ಸುರೇಶ್ ಅಣ್ಣ, ಡಮ್ಮಿ ಯಾರು ಸುರೇಶ್ ಅಣ್ಣ, ನೀವು ಏನೇ ಕೇಳಿ ಸುರೇಶ್ ಅಣ್ಣ ಗೊತ್ತು ಸುರೇಶ್ ಅಣ್ಣ ವಾಪಸ್ ಟಾರ್ಗೆಟ್ ಮಾಡಲ್ಲ ಅಂತ.
ಹ್ಮ್ ಹೌದು. ಹ್ಮ್
ಆಮೇಲೆ ಮೊನ್ನೆ ವಾಟರ್ ಜಾರ್ ಹಿಡ್ಕೊಂಡು ಗೇಮ್ ಇತ್ತಲ್ಲ, ಅವ್ನ್ಗೆ ಎಲ್ಲಾರ್ದು ಬೀಳ್ಸ್ಕೊಂಬಂದ, ತ್ರಿವಿಕ್ರಮ್ದು ಮುಟ್ಲೇ ಇಲ್ಲ. ಗೊತ್ತು ಅವ್ನಿಗೆ ತ್ರಿವಿಕ್ರಮ್ದ ಮುಟ್ಟಿದ್ರೆ ತ್ರಿವಿಕ್ರಮ್ ಚಚ್ ಬಿಸಾಕ್ತಾನೆ ಅಂತ.
ಅವ್ನ್ ಸ್ಟ್ರಾಂಗ್. ಅವ್ನ್ ಇರ್ಲಿಲ್ಲ ಅಂದ್ರೆ ಗೇಮಲ್ಲಿ ಅವನೇ ವಿನ್ ಆಗ್ತಿದ್ದ, ಅವನೇ ಕ್ಯಾಪ್ಟನ್ ಆಗ್ಬಿಡ್ತಿದ್ದ.
ಅವನೇ ವಿನ್ನು ಗೊತ್ತು ಅವ್ನಿಗೆ ಯಾರನ್ನ ಟಾರ್ಗೆಟ್ ಮಾಡಬೇಕು ಅಂತ.
ಹ್ಮ್ ಹ್ಮ್ ಅಂಡ್ ಇನ್ನೊಂದು, ಹನುಮಂತನ ಫ್ರೆಂಡ್ ಆಗಿ ಭಯ ಪಡ್ಬೇಕು.
ಲಿಟ್ರಲಿ ಸಿಕ್
ಗುರು ನಮ್ ಜೊತೆನೇ ಇರ್ತಾನೆ, ಫ್ರೆಂಡ್ ಫ್ರೆಂಡ್ ಅಂತ ಅಂತಿರ್ತಾನೆ, ನಾಮಿನೇಟ್ ಮಾಡ್ಬೇಕಾದ್ರೆ ಅವ್ರ ಫ್ರೆಂಡೇ ತಗೊಂತಾನೆ, ಎಲ್ಲ ತಗೊಂತಾನೆ.
ಇದ್ದಕ್ಕೆ ಅವ್ರ ಹೆಸರು ಹೇಳ್ಬಿಡ್ತಾನೆ. ಇವನ್ ಧನರಾಜ್ ಜೊತೆ ಅಷ್ಟು ಕ್ಲೋಸ್ ಆಗಿದ್ದು ಧನರಾಜೇ ನಾಮಿನೇಟ್ ಮಾಡ್ಬಿಟ್ಟ ಅವನಿಗೆ.
ಹ್ಮ್ ಅದೊಂದು. ಬಟ್ ಇನ್ನೊಂದೇನಂತಂದ್ರೆ ಬಿಗ್ ಬಾಸ್ ಮನೆಯ ನೇರ ದಿಟ್ಟ ನಿರಂತರನು ಕೂಡ ಹನುಮಂತ ಡೈರೆಕ್ಟ್.
ಅದು ಹನುಮಂತ ಡೈರೆಕ್ಟ್ ತಲೆನೇ ಕೆಡ್ಸ್ಕೊಳ್ಳ, ಏನ್ ಬಾಯಿ ಬರ್ತೈತೆ ಅದು ಹೇಳ್ತಾನೆ.
ಹ್ಮ್
ಸೊ ಇವಾಗ ಅವಾರ್ಡ್ ಸೆಕ್ಷನ್ ಮುಗೀತು. ಸೊ ನಾವ್ ಹೇಳಿದ್ದು ಕರೆಕ್ಟಾ ತಪ್ಪಾ ಅಥವಾ ನಿಮ್ ಪಾಯಿಂಟ್ ಆಫ್ ವ್ಯೂ ಇಂದ ಯಾರ್ಗೆ ಯಾವ ಅವಾರ್ಡ್ ಕೊಡಬೇಕು ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಾವು ಪ್ರತಿಯೊಂದು ಕಮೆಂಟ್ ಓದಿ ಪ್ರತಿಯೊಂದಕ್ಕೂ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ತಾ. ಸೊ ಈಗ ನೆಕ್ಸ್ಟ್ ಬಿಗ್ ಬಾಸ್ ಮನೆಯ ಟಾಪ್ ಫೈವ್ ಐಕಾನಿಕ್ ಮೂಮೆಂಟ್ಸ್ ಹೇಳ್ತೀನಿ ಅದಕ್ಕೆ ನಮ್ಗೆ ಈ ಸೀಸನ್ದು.
ಹ್ಮ್ ಹ್ಮ್
ನಿಮ್ಗೆ ನೆಕ್ಸ್ಟ್ ಯಾವ್ದು ಬರುತ್ತೆ ಅಂತ ಗೊತ್ತಿಲ್ಲ, ನೆಕ್ಸ್ಟ್ ಯಾವ್ದು ಬರುತ್ತೆ ಅಂತ ಗೊತ್ತಿಲ್ಲದೆ ನೀವು ರ್ಯಾಂಕ್ ಮಾಡಬೇಕು.
ಹ್ಮ್ ಹ್ಮ್
ಸೊ ಫಸ್ಟ್ ಯಾವುದು, ಸೆಕೆಂಡ್ ಯಾವುದು, ಥರ್ಡ್ ಯಾವುದು, ಫೋರ್ತ್ ಯಾವುದು.
ಹ್ಮ್ ಓಕೆ
ಸೊ ನಾನು ಫಸ್ಟ್ ಒಂದು ಹೇಳ್ತೀನಿ, ನೆಕ್ಸ್ಟ್ ಇನ್ನು ಬೆಸ್ಟ್ ಬರ್ಬೋದು, ಇನ್ನು ವರ್ಸ್ಟ್ ಬರ್ಬೋದು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಓಕೆ
ಸೊ ನೀವು ಅದೆಲ್ಲ ಥಿಂಕ್ ಮಾಡಿ ಟಾಪ್ ಫೈವ್ ರ್ಯಾಂಕಿಂಗ್ ಯಾವ್ದು ಕೊಡ್ತೀರಾ ಅಂತ.
ಹ್ಮ್
ಸೊ ಫಸ್ಟ್ ಐಕಾನಿಕ್ ಮೂಮೆಂಟ್ ನಾನು ಆಗ್ಲೇ ಹೇಳಿದ್ನಲ್ಲ, ತ್ರಿವಿಕ್ರಮ್ ಮತ್ತೆ ಮೋಕ್ಷಿತನ ಜಗಳ, ಟಾಪ್ ಫೈವ್ ರ್ಯಾಂಕಿಂಗ್ ಕೊಡ್ಬೇಕು, ಯಾವ ರ್ಯಾಂಕ್ ಕೊಡ್ತೀರಾ?
ತ್ರಿವಿಕ್ರಮ್ ಮೋಕ್ಷಿತಾಗ
ಮೋಕ್ಷಿತ ಜಗಳ ಅಲ್ಲ, ಮೋಕ್ಷಿತನ ಜಗಳ ತ್ರಿವಿಕ್ರಮ್ ಜೊತೆ ಕಾರಿಂದ ಬಂದ್ಮೇಲೆ ಇವತ್ತು ತೋರಿಸ್ತೀನಿ ಯಾರು ಇನ್ಮೇಲೆ ಅಸ್ಲಿ ಆಟ ಶುರು.
ಅವಳ ಕಾರಿಂದ ಬಂದ್ಮೇಲೆ ಹ್ಮ್ ಅದನ್ನ
ಅವತ್ತಿಂದ ಗೆಣ್ಸ್ ಕೀಳ್ತಾ ಇದ್ರಲ್ಲ, ಸೊ ಓಪನ್ ಅಪ್ ಆಗಿರ್ಲಿಲ್ಲ ಅಷ್ಟೇ.
ಅವತ್ತಿಂದ ಓಪನ್ ಅಪ್ ಆಗಿರ್ಲಿ, ಇವಾಗ ತೋರಿಸ್ತಿದ್ದಾರೆ.
ಅದಾದ್ಮೇಲೆ ತಿರ್ಗಿ ಓಪನ್ ಅಪ್ ಆಗಿರ್ಲಿಲ್ಲ ಅವರು.
ಸೊ ಅವರಿಗೆ ನಾನು ಫೋರ್ತ್ ರ್ಯಾಂಕ್ ಕೊಡೋಕೆ ಇಷ್ಟಪಡ್ತೀನಿ.
ಫೋರ್ತ್ ರ್ಯಾಂಕ್ ಅದು okay.
Hmm
So next the best ನಮ್ಮ ಜಗಣ ಮತ್ತೆ ಹಂಸನ್ ಲವ್ ಸ್ಟೋರಿ ಬಿಗ್ ಬಾಸ್ ಮನೇಲಿ
ಹ್ಮ್ ಇವಾಗ ಇದ್ದಿದ್ರೆ ಟಾಪ್ ಒನ್ ಗುರು ಅದು.
ಟಾಪ್ ಒನ್.
ಆಕ್ಚುಲಿ ಅವರಿಗೆ ಟಾಪ್ ಒನ್ನೇ ಕೊಡ್ತೀನಿ ನಾನು.
अरे सर नमस्ते, ನಮಸ್ಕಾರ ಮೇಡಮ್, ಏನು ಸಮಾಚಾರ?
ಏನ್ ಜಗಣ್ಣ ಮಾಡ್ದಲೇ ಇರೋದು ಏನೈತೆ, ಎಲ್ಲ ಮಾಡ್ಬಿಡ್ತಾರೆ.
ಬಿಗ್ ಬಾಸ್ ಲಿಟ್ರಲಿ ಎಲ್ಲ ಅದು ಯಾವ ರೇಂಜ್ ಟ್ರೋಲ್ ಆಗಿತ್ತು. ಅವ್ರ ಗಂಡನಲ್ಲಿ ಹೋಗ್ಬಿಟ್ಟು ಸರ್ ನಿಮ್ಗೆ ಏನಾದ್ರು ಬೇಜಾರಾಗುತ್ತಾ? ಇಲ್ಲ ನಾನು ಹಬ್ಬ ಮಾಡ್ತಾ ಇದ್ದೀನಿ ಅಂತ. ನಾವು ನಾನು ಹಾಗೆ ಬೇಜಾರು ಮಾಡ್ಕೊಂಡ್ರೆ ಇಲ್ಲ ಅದು ಗೇಮ್ ಹಂಗೆ ಹಿಂಗೆ ಅಂತ ಹೇಳ್ತಾರೆ.
So top one.
Top one ಆದ ನಿಮ್ಮ ಪ್ರಕಾರ.
ಹ್ಮ್
ಓಕೆ, ತ್ರಿವಿಕ್ರಮ್ ಮತ್ತೆ ಮಂಜುನಾಥ್ ಡಬ್ಲ್ಯೂ ಡಬ್ಲ್ಯೂ ಇ ರೋಮನ್ ರೈನ್ಸ್ ತರ ಸ್ಪಿಯರ್ ಹೊಡಿತಾನಲ್ಲ, ಹಿಂಗೋಗಿ ಹಿಂಗೆ ಎತ್ತು ಬಿಸಾಕ್ತಾನೆ, ಹಿಂಗೆ ಎತ್ತಿ ಹಿಂಗೆ ದಬಾಕ್ತಾನೆ ತಲೆ.
ಹೋಗಿ ತಲೆಗೆ ಹೊಡೆದಿದ್ದು.
ನೀವತ್ತು ಮೇಮ್ಸ್ ನೋಡ್ಬೇಕಿತ್ತು, ಲಿಟ್ರಲಿ ಡಬ್ಲ್ಯೂ ಡಬ್ಲ್ಯೂ ಮ್ಯೂಸಿಕ್ ಹಾಕ್ಬಿಟ್ಟು ಆ ರಿಯಲ್ ಫೈಟಲ್ಲಿ ಏನಿರುತ್ತೆ ಅದನ್ನ ಮ್ಯೂಸಿಕ್ ಇಲ್ಲ ಹಾಕ್ಬಿಟ್ಟು ಇವ್ರು ಫೈಟಿಂಗ್ ಮಾಡ್ತಾರೋ ಥರ ಸಕ್ಕದಾಗಿ ಮಾಡಿದ್ರು.
ಹಾ ನಾವು ಹುಡುಗಿರು ಏನಾದ್ರು ರೀಲ್ಸ್ ನೋಡ್ತೀವಿ ಅಷ್ಟೇ, ಇದೆಲ್ಲ ಡೆವಲಪ್.
ಸಕ್ಕದಾಗಿತ್ತು ಅದು ಮೇಮ, ಸೂಪರ್ ಆಗಿ ಮಾಡಿದ್ರು.
ಓಕೆ, ಅದನ್ನ ರ್ಯಾಂಕ್ ಮಾಡೋದಾದ್ರೆ ನಾನು ಟಾಪ್ ತ್ರೀ ಕೊಡ್ತೀನಿ.
ಹ್ಮ್ ತ್ರೀ ಒನ್ ತ್ರೀ ಫೋರ್ ಮುಗ್ದೈತೆ, ಈಗ ಫೈವ್ ಮತ್ತೆ ಟೂ ಮಿಕ್ಕೈತಲ್ವಾ.
ಹ್ಮ್ ಹ್ಮ್
ಸೊ ಈಗ ನೆಕ್ಸ್ಟ್ ಮೂಮೆಂಟ್ ಯಾವುದು ಅಂದ್ರೆ ಸುದೀಪ್ ಸರ್ ಬಂದು ಅವತ್ತು ಚೈತ್ರನ ಯಾವ ರೇಂಜಲ್ಲಿ ಬೆಂಟೆತ್ತಿದ್ರು, ಜಗನ್ ಎಲಿಮಿನೇಟ್ ಆಗಿದ್ರಲ್ಲ ವೀಕು, ಬಂದ್ಬಿಟ್ಟು ನೀವು ಒಬ್ಬರೇ ಅಪ್ಪಂಗೆ ಹುಟ್ಟಿದ್ರೆ ಅಂತ ಹೆಣ್ಮಕ್ಳ ಬಗ್ಗೆ ಹಂಗ್ ಮಾತಾಡ್ಬಿಡಿ ಹಿಂಗ್ ಮಾತಾಡ್ಬಿಡಿ ಅಂತ ಹೇಳಿ ಅವರೆಲ್ಲ ಹೆಣ್ಮಕ್ ಗಂಡ್ಮಕ್ಳ ಬಗ್ಗೆ ಆ ಥರ ಮಾತಾಡಿ ಮಾತಾಡಿದ್ರಲ್ಲ.
ಹ್ಮ್ ಹ್ಮ್
ಸೊ ಸುದೀಪ್ ಸರ್ ಬಂದು ಸ್ಟ್ಯಾಂಡ್ ತಗೊಂಡು ಚೈತ್ರ ಎಲ್ಲರಿಗೂ ಜಾಡ್ಸಿದ್ರು ಒಂದ್ ಕಡೆಯಿಂದ.
ಹ್ಮ್ ಅದು ಆಕ್ಚುಲಿ ಅದಕ್ಕೆ ಟಾಪ್ ಒನ್ ಕೊಡ್ಬೇಕಾಗಿತ್ತು.
ಈಗ
ಹೆಂಗೆ ಅಂದ್ರೆ ಆ ಪರ್ಸ್ಪೆಕ್ಟಿವ್ ಅಲ್ಲಿ ನಾನು ಯೋಚನೆ ಮಾಡಿರಲ್ಲ, ಆ ರೇಂಜಿಗೆ ಸುದೀಪ್ ಸರ್ ಥಿಂಕ್ ಮಾಡಿದ್ರಲ್ವಾ.
ಅಲ್ಲ ಸಕ್ಕದಾಗಿ ಹ್ಮ್ ಟಾಪ್ ಒನ್ ಇಲ್ಲ ಇವಾಗ ಮುಗ್ದೈತೆ.
ಸೊ ಹಂಗಾಗಿ ನಾ ಇದ್ದಿದ್ದಿದ್ರೆ ಇವಾಗ ಟಾಪ್ ಒನ್ ಅದಕ್ಕೆ ಕೊಡ್ತೇನೆ.
ನಾನು ಅದಕ್ಕೆ ಹೇಳಿದ್ದು ಬೆಸ್ಟು ಬರ್ಬೋದು ವರ್ಸ್ಟು ಬರ್ಬೋದು.
ಓಕೆ, ಇವಾಗ ಟಾಪ್ ಟೂ ಕೊಡ್ತೀನಿ ಅದಕ್ಕೆ.
ಟಾಪ್ ಟು ಲಿಟ್ರಲಿ ಆ ಎಪಿಸೋಡ್ಗೆ twelve point two twelve point two T R P ಬಂದೈತೆ.
T R P. Okay.
ಇಡೀ ಬಿಗ್ ಬಾಸ್ ಹನ್ನೊಂದು ವರ್ಷದ ಇಷ್ಟಲ್ಲಿ ಅದೇ ಎಷ್ಟು ಟಿ ಆರ್ ಪಿ ಆ ಎಪಿಸೋಡ್ಗೆ.
ಹ್ಮ್ ಹ್ಮ್
ಸುದೀಪ್ ಸರ್ ಅವ್ರ ಅಮ್ಮನ ಕಳ್ಕೊಂಡು ಕೂಡ ಲಿಟ್ರಲಿ ಯಾವತ್ತು ಬಂದು ನಡ್ಸ್ಕೊಟ್ರಲ್ಲ, ಸಕ್ಕತ್ತಾಗಿತ್ತು ಆ episode.
ಹೌದು. ಹ್ಮ್ Hmm
So next next last ನೋಡೋಣ ಅದು ಫಿಫ್ತ್ ಸೂಟ್ ಆಗುತ್ತೆ ಇಲ್ವಾ ಅಂತ.
ಹ್ಮ್ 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 ಲಾಸ್ಟಾ ಲಾಸ್ಟ್ ಒನ್ನಾ
ಸೊ ಓಕೆ, ಈಗ ಇನ್ನೊಂದು ಪಕ್ಕ ನೀವು ರಿಗ್ರೆಟ್ ಮಾಡ್ತೀರಿ ಅದಕ್ಕೆ ರ್ಯಾಂಕಿಂಗ್ ಚೇಂಜ್ ಅಲ್ಲ, ನೀವು ಅದಕ್ಕೆ ಬೇರೆ ರ್ಯಾಂಕಿಂಗ್ ಕೊಡಬೇಕು ಅಂತ ರಿಗ್ರೆಟ್ ಮಾಡ್ತೀರಾ, ಓಕೆನಾ?
ನೋಡೋಣ.
ನೆಕ್ಸ್ಟ್ ಯಾವ್ದು ಗೊತ್ತಾ, ನಮ್ಮ ಜಗಣ ಮತ್ತೆ ರಂಜಿತ್ ಎಲಿಮಿನೇಟ್ ಆಗಿದ್ದು.
ಹ್ಮ್
ಯಾರಿಗೂ ಹೊಡಿದೆ ಗುದಿದೆ ಚಚ್ಚಿದೆ ಇಬ್ರು ಒಂದೇ ದಿನ ಎಲಿಮಿನೇಟ್ ಆದ್ರು. ಅವ್ರು ಹೋಗಿದ್ದೆಲ್ಲ ಇವ್ರು ಅದು ಓಡಿಸಿದ್ದು ಆ ಅದು
ಇದು ಲಾಸ್ಟ್ ಉಳ್ಕೊಂಡಿರೋದೇ ನಂಗೆ ಒಂದು ಟಾಪ್ ಫೈವ್, ಬಟ್ ಅದನ್ನ ನಾನು ಟಾಪ್ ತ್ರೀ ಕೊಡಬೇಕಿತ್ತು, ಟಾಪ್ ಫೈವ್ ಕೊಡ್ತೀನಿ, ಮಿಕ್ಕಿರೋದೇ ಅದು ತಗೊಂಬಿಡಿ, ಅದಕ್ಕೆ ಹಾಕಿರೋಣ.
ಅಲ್ಲ. ಹ್ಮ್ ಅದೊಂದು ಇವಾಗ ಓಕೆ, ಇಷ್ಟ ಆಗಿತ್ತು ಬಿಗ್ ಬಾಸ್. ನನ್ನ ಪ್ರಕಾರ ಒಂದಷ್ಟು ಹೈಲೈಟ್ ಪಾಯಿಂಟ್ ಅಂತ ಇನ್ನೂ ಸಿಕ್ಕಾಪಟ್ಟೆ ಐತೆ, ಎಲ್ಲದ್ರ ಬಗ್ಗೆ ಒಂದೊಂದೇ ಮಾತಾಡೋಣ, ಓಕೆನಾ?
ಹ್ಮ್ ಹ್ಮ್ ಓಕೆ, ಅವಾಗಿಂದ ನೀನೇ ನನಗೆ ಪ್ರಶ್ನೆ ಕೇಳ್ತಿದ್ಯಾ, ನನಗೆ
ಓಕೆನಾ?
ಓಕೆ ಓಕೆ ಹ್ಞೂ ಹ್ಞೂ
ಕನ್ಫ್ಯೂಸ್ ಆಗ್ಬಿಟ್ಟಿದೆ ಜಾಸ್ತಿ ಏನೇನು ಹೇಳ್ಬೇಕಂತ. ಬಟ್ ಇವಾಗ ನಾನು ನಿನಗೆ ಕೇಳ್ತೀನಿ ಏನಂತ ಅಂದ್ರೆ, ಇವಾಗ ಟಾಪ್ ಸಿಕ್ಸ್ ಅಂತ ಬಂದ್ರೆ ಬಿಗ್ ಬಾಸ್ ಅಲ್ಲಿ ಯಾರ್ಯಾರು ಬರ್ಬೋದು ನಿನ್ನ ಪ್ರಕಾರ ಟಾಪ್ ಸಿಕ್ಸ್ ಅಲ್ಲಿ?
ಹ್ಞೂ ಟಾಪ್ ಸಿಕ್ಸ್ ನಮ್ಮ ಪಕ್ಕ ತ್ರಿವಿಕ್ರಮ್ ಪಕ್ಕ ಇರ್ತಾನೆ, ತ್ರಿವಿಕ್ರಮು, ಮಂಜಣ್ಣ ಫಿಕ್ಸು, ಹನುಮಂತ, ಆಮೇಲೆ ಐಶ್ವರ್ಯ ಬರ್ತಾಳೆ ಪಕ್ಕ, ಗೌತಮಿ, ಶಿಶಿರ್, ಇಪ್ಪ ಆ ಜನ ಪಕ್ಕ top six hundred percent ನನ್ನ ಪ್ರಕಾರ ಇದ್ದೇ ಇರ್ತಾರೆ.
ಓಕೆ. ಹ್ಮ್ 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 ಓಕೆ, ಈ ಆರು ಜನ top six ನನ್ನ ಪ್ರಕಾರ ಇರ್ತಾರೆ ಗೊತ್ತಾ.
ಓಕೆ ಹ್ಞೂ ಹ್ಞೂ ಸೇಮು, ಮೋಕ್ಷಿತ, ಓಕೆ, ಶಿಶಿರು, ಧನರಾಜ್ ಎರಡು ಚೇಂಜ್ ಆಯಿತು.
ತ್ರಿವಿಕ್ರಮ್ ಇರ್ತಾನೆ, ಹನುಮಂತ ಇರ್ತಾನೆ, ಆಮೇಲೆ ಮೋಕ್ಷಿತ ಇರ್ತಾಳೆ, ಮೋಕ್ಷಿತ, ಶಿಶಿರ್, ಧನ್ರಾಜ್,
ಇನ್ನೊಂದು ಮಂಜಣ್ಣ ಓಕೆ, ಆಲ್ಮೋಸ್ಟ್ ಸೇಮ್ ಇತ್ತು, ಎರಡು ಚೇಂಜ್ ಆಯಿತು.
ಅಂತ ಮಂಜಣ್ಣ ಬರ್ಬೋದು. ಹ್ಮ್ ಹ್ಮ್ ಹ್ಮ್
ಓಕೆ ಗೈಸ್, ನಿಮ್ಮ ಪ್ರಕಾರ ಬಿಗ್ ಬಾಸ್ ಅಲ್ಲಿ ಟಾಪ್ ಸಿಕ್ಸ್ ಫೈನಲಿಸ್ಟ್ ಯಾರು ಇರ್ತಾರೆ ಅಂತ ಕಮೆಂಟ್ ಮಾಡಿ. ಸೊ ಅದಕ್ಕೆ ನೆಕ್ಸ್ಟ್ ಕ್ವಶನ್, ಇವಾಗ ಇನ್ನೊಂದು ಲೆವೆಲ್ ಮೇಲೆ ಟಾಪ್ ಟು ಯಾರು?
ಹ್ಮ್
ಸುದೀಪ್ ಸರ್ ಹಿಂಗೆ ಇಬ್ರು ಕೈ ಹಿಡ್ಕೊಂತಾರೆ, ಯಾರು ಗೆಲ್ತಾರೆ ಅಂತ. ನಿಮ್ಮ ಪ್ರಕಾರ ಟಾಪ್ ಟು ಯಾರು? ಯಾರು ಆಗ್ ಓಕೆ, ಟಾಪ್ ಟು ಯಾರು ಆಗ್ಬೇಕು, ಯಾರು ಆಗ್ತಾರೆ,
ಟಾಪ್ two ಓಕೆ ಟಾಪ್ ಟು ಯಾರು ಆಗ್ಬೇಕು ಅಂತ ಅಂದ್ರೆ ಯಾರು ಆಗ್ಬೇಕು ತಗೊಳ್ಳೋಣ ಫಸ್ಟು.
ಯಾರು ಆಗ್ಬೇಕು ಫಸ್ಟ್? ಓಕೆ, ಹ್ಮ್ ಹ್ಮ್
ಟಾಪ್ ಟು ಯಾರಾಗಬೇಕು ಅಂದ್ರೆ ತ್ರಿವಿಕ್ರಮ್ ಆಗ್ಬೇಕು, ಹನುಮಂತ ಆಗ್ಬೇಕು.
ಓಕೆ, ಸೊ ಅವನು ಮತ್ತೆ ಹನುಮಂತ ಯಾರು ಆಗ್ತಾರೆ?
ಹನುಮಂತ, ತ್ರಿವಿಕ್ರಮ್ ಪಕ್ಕ, ಆಮೇಲೆ ಮಂಜಣ್ಣ ಇರ್ಬೋದು.
ಓಕೆ, ತ್ರಿವಿಕ್ರಮ ಮಂಜಣ್ಣ. ಓಕೆ,
ಹ್ಮ್ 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 ನಿನ್ ಪ್ರಕಾರ?
ಸೊ ನನ್ನ ಪ್ರಕಾರ ಬಿಗ್ ಬಾಸ್ ಮನೇಲಿ ಟಾಪ್ ಟು ಈ ಸೀಸನ್ ಅಲ್ಲಿ ನನಗೊಂದು ತ್ರಿವಿಕ್ರಮ್ ಇರಲೇಬೇಕು.
ಹಾಂ
ತ್ರಿವಿಕ್ರಮ್ ಮತ್ತೆ ಧನರಾಜ್ ಇಷ್ಟ ನನಗೆ. ಸೊ ಕಾಮಿಡಿಯನ್ ಅಲ್ವಾ, ಒಂದು ಧನರಾಜ್ ಇರಬೇಕು ಅನ್ಸುತ್ತೆ.
ಹ್ಮ್ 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 ಹ್ಮ್
ಬಟ್ ನನ್ನ ಪ್ರಕಾರ ಯಾರು ಇರ್ತಾರೆ ಅಂದ್ರೆ ತ್ರಿವಿಕ್ರಮ್ ಪಕ್ಕ. ನನ್ನ ಪ್ರಕಾರ ಗೆಲ್ಲದೆ ತ್ರಿವಿಕ್ರಮ್ ಒಂದು, ಮತ್ತೆ ಇನ್ನೊಂದು ಮಂಜಣ್ಣ ಇರ್ತಾರೆ.
ಹ್ಮ್ ನಾನ್ ನನಗೂ ಅಷ್ಟೇ ತ್ರಿವಿಕ್ರಮ್ ಇರ್ತಾನೆ
ತ್ರಿವಿಕ್ರಮ್ ಮತ್ತೆ ಮಂಜಣ್ಣ ಇರ್ತಾರೆ, ಇರಬೇಕು.
ಇರ್ಬೇಕು, ಇರ್ತಾರೆ. ಯಾ ಯಾರು ಬೇಕು?
ತ್ರಿವಿಕ್ರಮ್ ಮತ್ತೆ ಧನರಾಜ್.
ಧನರಾಜ್ ಇರ್ಬೇಕು.
ಓಕೆ, ಹ್ಮ್
ಓಕೆ, ಹಂಗಾದ್ರೆ ನಿನ್ ಪ್ರಕಾರ ಯಾರು ವಿನ್ನರ್ ಆಗ್ತಾರೆ?
ತ್ರಿವಿಕ್ರಮ್ ಪಕ್ಕಾ.
ತ್ರಿವಿಕ್ರಮ್.
ತ್ರಿವಿಕ್ರಮ್ ಮೆಜಾರಿಟಿ ತ್ರಿವಿಕ್ರಮ್ ಆಚೆ ಫ್ಯಾನ್ಸ್.
ನಾನು ತ್ರಿವಿಕ್ರಮ್. ಹ್ಮ್ ತ್ರಿವಿಕ್ರಮ್.
ಈಗೀಗ ಹನುಮಂತ ಬಂದು ಸ್ವಲ್ಪ ಡಾಮಿನೆನ್ಸ್ ಮಾಡ್ತಾವನೆ
ಹ್ಮ್ ಹ್ಮ್ ಬಟ್ ನನ್ನ ಪ್ರಕಾರ ಏನಂತಂದ್ರೆ ಸ್ವಲ್ಪ ಏನಾದ್ರು ಈ ಫಿಸಿಕಲ್ ಗೇಮ್ಸ್ ಅದ ಅದನ್ನ ಕೊಟ್ಟು ಅಂತಂದ್ರೆ ಹನುಮಂತಂಗೆ ಆಡಕ್ಕಾಗಲ್ಲ, ಇಲ್ಲಾಂದ್ರೆ ಅವ್ನು ವಿನ್ನರ್ ಆಗ್ತಾನೆ, ಯಾಕಂದ್ರೆ ಅಷ್ಟೇ ಎಂಟರ್ಟೈನ್ ಮಾಡ್ತಿದ್ದೇನೆ.
ಬಂತು ಅಂದ್ರೆ ಹನುಮಂತ. ಹ್ಮ್ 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 ಎಂಟರ್ಟೈನ್ ತ್ರಿವಿಕ್ರಮ್ ಎಂಟರ್ಟೈನ್ಮೆಂಟ್ ಅಲ್ಲಿ ಇರೋದೇ ಇಲ್ಲ.
ಹ್ಮ್
ಇರೋ ಇನ್ ಸೆನ್ಸ್ ಫುಲ್ಲು ಕಮ್ಮಿ. ಹನುಮಂತ ಬಂದು ಫುಲ್ಲು ಡಾಮಿನೆನ್ಸು.
ಹ್ಮ್
ಅರವತ್ತು ನಿಮಿಷ ಟೆಲಿಕಾಸ್ಟ್ ಆಗುತ್ತೆ, ನಾವು ಫಾರ್ಟಿ ಮಿನಿಟ್ಸ್ ಹನುಮಂತ ಇದ್ದೇ ಇರ್ತಾನೆ. ತ್ರಿವಿಕ್ರಮ್ ಒಂದು ಐದು ಹತ್ತು ನಿಮಿಷ ಅಲ್ಲಿ ಇಲ್ಲಿ ಕಾಣಿಸ್ಕೊಂತಾನೆ.
ಜಗ್ಗಣ್ಣ ಹೆಂಗೆ ಬಂದಾಗ ಎಲ್ಲ ಕ್ಯಾಮ್ರಾಗಳು ಹಿಂಗ್ ಪರ್ರಂತ ಜಗಣ್ಣನ ಕಡೆ ರೊಟೇಟ್ ಆಗ್ತಿರೋ, ಇವಾಗ ಹನುಮಂತನ ಕಡೆ.
ಹ್ಮ್ ಇವ್ ಅಲ್ವಾ ಜಗಳ ಆ ಲಿಟ್ರಲಿ ಹನುಮಂತ. ಇವಾಗ ಹನುಮಂತಂದ್ ಯಾವ ರೇಂಜ್ ಕಂಟೆಂಟ್ ಅಂದ್ರೆ ಹನುಮಂತ ಊಸ್ಬಿಟ್ರೆ ಅದು content.
ಹ್ಮ್
Even Sunday Sudeep sir ಕೂಡ ಆ ಟಾಪಿಕ್ ಮಾತಾಡ್ತಾರೆ, ಹನುಮಂತ ಎಷ್ಟು ಬಿಟ್ರಿ ಕೌಂಟ್ ಅದು.
ನಾವ್ ನಾವೆಲ್ಲ ಆಕ್ಚುಲ್ ಆಗಿ ಈ ಬಾಂಬ್ ಆ ತರ ವರ್ಡ್ ಯೂಸ್ ಮಾಡ್ತಿದ್ದೋ.
ಎಸ್, ಓಕೆ, ಡೈರೆಕ್ಟ್ ಒಂದು ಇನ್ಫೀರಿಯಾರಿಟಿ ಇತ್ತಲ್ಲ, ಅಯ್ಯ ಹಂಗ್ ಮಾತಾಡಬಾರ್ದು.
ಇವಾಗ ಹೂಸು ನಮ್ಗೆ ಒಂಚೂರು ಏನು ಅನ್ಸೋದೇ ಇಲ್ಲ ಇವಾಗ. ಹ್ಮ್
ಸುದೀಪ್ ಸರ್ ಹೇಳಿದ್ಮೇಲೆ ಮುಗೀತೆ, ಅವರೇ ಮಾತಾಡ್ತಾರೆ, ಅಷ್ಟು ದೊಡ್ಡ ಶೋಲ್ ಮಾತಾಡ್ತಾರೆ ಕೋಟೆ ಅಂತ ಜನದ ಮುಂದೆ. ಸೊ ನಮ್ದೇ ಅದು ಅಂತ ಬಂದ್ಬಿಡುತ್ತೆ.
ಸೊ ಹಂಗಾಗಿ ನಾವು ಅಷ್ಟೇ ಹನುಮಂತು ಮೂಸ್ ತರ ಪಟ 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 ಅಂತ ಇರೋ ಸತ್ಯನ ಹೇಳ್ತೀವಿ.
ಹೇಳ್ತಾ ಇದೀವಿ.
ಓಕೆ, ಇವಾಗ ನಿನ್ ಪ್ರಕಾರ ಬೆಸ್ಟ್ ಬಿಗ್ ಬಾಸ್ ಅಲ್ಲೇ the best moment ಅಂತ ಇಡೀ ಇವಾಗ ಇಲ್ಲಿವರೆಗೂ ಈ ಸೀಸನ್ ಅಲ್ಲಿ the best moment ಅಂತ ಅನ್ಸಿದ್ ಯಾವ್ದು ನಿನ್ಗೆ?
ಓಕೆ, ಹ್ಮ್ ಹ್ಮ್ ಈ ಸೀಸನ್ ಅಲ್ಲ, ಓಕೆ, ಹ್ಮ್ ಸೊ ನನ್ನ ಪ್ರಕಾರ ಬೆಸ್ಟ್ ಮೂಮೆಂಟ್ ಅಂದ್ರೆ ಮೊನ್ನೆ ಧರ್ಮ ಮತ್ತೆ ಅನುಷ ಜಗಳ ಆಡ್ತಿದ್ರಲ್ಲ, ನನ್ನ ಪ್ರಕಾರ ಬೆಸ್ಟ್ ಮೂಮೆಂಟ್ ಅಂದ್ರೆ ಎಷ್ಟೋ ಜನಕ್ಕೆ ಇಷ್ಟ ಇಲ್ಲ ನಾನು ಹೇಳೋದು ನನಗೆ.
ಹ್ಮ್ ಹ್ಮ್
ಸೊ ನನ್ನ ನನ್ನ ಪಾಯಿಂಟ್ ಆಫ್ ವ್ಯೂ ನನ್ಗೆ ಖುಷಿ ಆಯ್ತು, ಓಕೆನಾ?
ಹ್ಮ್ ಹ್ಮ್
ಯಾವುದು ಅಂದ್ರೆ ಧರ್ಮ ಮತ್ತೆ ಅನುಷ ಜಗಳ ಆಡಿದ್ರಲ್ಲ ನಿನ್ನೆ ಎಪಿಸೋಡ್ ಅಲ್ಲಿ ಇಬ್ರು ಒಂದಾದ್ರು ಜಗಳ ಬ್ರೇಕ್ ಮಾಡ್ಬಿಟ್ಟು ಇಬ್ರು ಮಾತಾಡ್ಕೊಂಡು ಒಂದಾದ್ರು, ನನ್ಗೆ ಅದು ಖುಷಿ ಕೊಡ್ತು.
ಹ್ಮ್ ಹ್ಮ್ ಅಂದ್ರೆ ನಿನ್ ಪ್ರಕಾರ ಲವರ್ಸ್ ನ ದೂರ ಆಗಿರೋರ್ನ ಒಂದ್ ಮಾಡಿದ್ರೆ ನಿಂಗೆ ಖುಷಿ ಆಗುತ್ತೆ.
ಲವ್ ಒಂದ್ ಲವ್ ಲವರ್ಸ್ ಒಂದಾಗಿದ್ದು ಖುಷಿ ಆಯ್ತು ಅದು ಆ ಮೂಮೆಂಟ್.
ನಿಂದ ಯಾವ್ದಾದ್ರು ಲವ್ ಸ್ಟೋರಿ ಆಯ್ತಾ ಹೇಳು, ನಿಜ ಹೇಳು.
ಸೊ ಓಕೆ,
ಇಲ್ಲ, ಹಾಗಲ್ಲ. ಆಕ್ಚುಲಿ ನಾನು ನನಗೆ ನಾನು ಅದನ್ನೂ ಬಯಸಲ್ಲ. ನಾವ್ ಯಾರನ್ನೂ ಫಾಲೋ ಮಾಡಬಾರ್ದು, ನಮ್ಮನ್ನ ಯಾರು ಫಾಲೋ ಮಾಡಬಾರ್ದು.
ಓಕೆ, ಇವಾಗ ಹುಡುಗ ಹುಡುಗಿ ಮಧ್ಯೆ ಲವ್ ಇರಬೇಕು ಅಂದ್ರೆ ಏನ್ ಏನೇನು ಫೀಲಿಂಗ್ಸ್?
ಹ್ಮ್ ಹ್ಮ್ ಒಂದು ಜೆನ್ಯೂನ್ ಫೀಲಿಂಗ್ಸ್ ಇರಬೇಕು, ಕಮ್ಯುನಿಕೇಶನ್ ಇರಬೇಕು, ಅಂಡರ್ಸ್ಟ್ಯಾಂಡಿಂಗ್ ಕರೆಕ್ಟ್ ಆಗಿರ್ಬೇಕು.
ಹ್ಮ್ ಓಕೆ ಹ್ಮ್ ಹ್ಮ್ ಅಲ್ವಾ?
ಹ್ಮ್ ಹ್ಮ್
ಬಟ್ ಫೈಟ್ ಮಾತಾಡೋದೇ ಇಲ್ಲ, ದ್ವೇಷ ಇರುತ್ತೆ.
ಹ್ಮ್ ಹ್ಮ್ ಓ ಗೊತ್ತಾಯ್ತು,
ಯಾಕೆಂದ್ರೆ ಇವಾಗ ಗೊತ್ತಾಯ್ತಾ?
ಅದೇ ತ್ರಿವಿಕ್ರಮ್ ಮತ್ತೆ ಮೋಕ್ಷಿತ.
ಮೋಕ್ಷಿತ, ಎಸ್.
ಗುರು ಲಿಟ್ರಲಿ ಯಾವ್ರು ಒಬ್ರಿಗೊಬ್ರು ಕಂಡ್ರೆ ಆಗದೇ ಇಲ್ಲ, ಮಾತೇ ಆಡ್ಸಲ್ಲ ಅವರು. ಇವ್ರೊಂದ್ ದಿಕ್ಕಲ್ಲಿ ಇರ್ತಾರೆ, ಇವ್ರೊಂದ್ ದಿಕ್ಕಲ್ಲಿ ಇರ್ತಾರೆ.
ಹ್ಮ್
ಜನ ಎಲ್ಲ ಯಾವ ರೇಂಜಲ್ಲಿ ಮಾಡ್ತಾವ್ರೆ ಅಂದ್ರೆ
ಆ ಟ್ರಾಲ್ ಪೇಜಸ್ಗಳು ನೋಡ್ಬೇಕು, ಹೆಸರು ಹ್ಯಾಶ್ ಟ್ಯಾಗ್ಸ್.
ಎಸ್ ಅಲ್ವೋ ಹೆಸರುಗಳು ಯಾವ ರೇಂಜು.
ಹ್ಮ್
ನಾನು ನಿಮ್ಗೆ ಟೆಲಿಕಾಸ್ಟ್ ಮಾಡ್ತೀನಿ, ಇಲ್ಲಿ ಬರುತ್ತೆ ನೋಡಿ ಹೆಸರುಗಳು ಯಾವ ರೇಂಜಲ್ಲಿ ಫ್ಯಾನ್ ಪೇಜಸ್ ಅಂದ್ರೆ.
ನನಗೆ ಗೊತ್ತಿರೋದು ತ್ರಿಮೋಕ್ಷ, ತ್ರಿವ್ಯಾ.
ತ್ರಿಮೋಕ್ಷಿ, ಆಮೇಲೆ ತ್ರಿವ್ಯಾ, ಐ ತ್ರಿವ್ಯಾ ತ್ರಿವಿಕ್ರಮ್ ಮತ್ತೆ ಭವ್ಯ, ಅದು ತ್ರಿವಿಕ್ರಮ್ ಮತ್ತೆ ಮೋಕ್ಷಿತ, ಅದು ತ್ರಿಮೋಕ್ಷ, ಆಮೇಲೆ ಮೋಕ್ಷಿರಾಮ್, ಮೋಕ್ಷಿರಾಮ್, ತ್ರಿಷಾ.
ಹಾ ಅದೇ. ಓಕೆ, ತ್ರಿ ಹಾ ತ್ರಿಮೋಕ್ಷ, ತ್ರೀಕ್ಷ, ತ್ರಿಷಾ. ಹ್ಮ್ ಓ ಮೈ ಗಾಡ್.
ಅಯ್ಯೋ ಲಿಟ್ರ ಒಂದು ಹದಿನೈದು ಇಪ್ಪತ್ತೈದು ನಾನು ನೋಡಿರೋದೇ ಸಕ್ಕತ್ತಾಗೈತೆ.
ಹ್ಮ್
ಇವನ ಆಚೆ ಬಂದು ಅವ್ರಿಗೆ ಶಾಕು, ಇದೆಲ್ಲ ನಡೀತಾ, ಯಾವಾಗ ನಡೀತಪ್ಪ ಪ್ಯಾರಲಲ್ ಯೂನಿವರ್ಸ್ ಅಂತಾರಲ್ಲ, ನಡೆದೇ ಇಲ್ಲ, ನಡೆದೇ ಇರೋದು ನಡೆದೈತೆ ಅಂತ ಅವ್ರಿಗೆ ಶಾಕು.
ಎಸ್, ಅವ್ರು ಅನ್ಕೊಂಡು ಹೋಗಿರ್ತಾರೆ ನಾವು ಲವ್ ಸ್ಟೋರಿ ಇದ್ರಲ್ಲಿ ಮಾಡ್ತಿಲ್ಲ ಅನ್ಕೊಂಡು ಹೋದ್ರೆ, ಬಟ್ ಲವ್ ಸ್ಟೋರಿ ಆಗ್ತಾ ಇದೆ ಇಲ್ಲ, ಅವರೇ ಕ್ರಿಯೇಟ್ ಮಾಡ್ತಿದ್ದಾರೆ
ಹ್ಮ್ ಆಗ್ತದೆ. ತ್ರಿವಿಕ್ರಮ್ ನಂಗೆ ನಂದು ಭವಿನ ಒಂದಷ್ಟು ಫ್ಯಾನ್ ಪೇಜಸ್ ಇರುತ್ತೆ, ಹಂಗೆ ಹಿಂಗೆ ಅನ್ಕೊಂಡು ಆಚೆ ಹೋಗಿ ಹಿಂಗೆ ಆನ್ ಮಾಡಿದ ತಕ್ಷಣ ತ್ರಿವಿಕ್ರಮ ಮೋಕ್ಷಿತೊಂದು ಅವ್ರ ಕಣ್ಣಿಗೆ ಉಜ್ಕೊಂಡು ನೋಡ್ತಾರೆ, ಏನಿದು ನಿಜನಾ ಅಂತ, ಪ್ಯಾರಲಲ್ ಯೂನಿವರ್ಸ್ ಅಂತ.
ಆ ಅನ್ಕೊಂಡಿರ್ತಾರೆ. ಹ್ಮ್ ಹಾ ಹಿಂಗೆ ಈ ಟ್ರಯಾಂಗಲ್ ಲವ್ ಸ್ಟೋರಿನ ಕೇಳಿದೀವಿ, ಬಟ್ ಇಲ್ಲಿ ಹೆಂಗೆ ಅಂತ ಅಂದ್ರೆ ಡಿಫ್ರೆಂಟು.
ಇಲ್ಲ
ಇಲ್ಲಿ ತ್ರಿವಿಕ್ರಮ್ನ ಇಟ್ಕೊಂಡ್ಬಿಟ್ಟು ಎರಡು ಹುಡುಗಿರು ಆ ಕಡೆ ಈ ಕಡೆ.
ಹುಡುಗಿರಿ ಈ ಕಡೆ ಭವ್ಯ, ಈ ಕಡೆ ಮೋಕ್ಷಿತ.
ಹ್ಮ್ ಈ ಕಡೆ ಅವನಿಗೆ ಲವ್ ಐತೆ ಅಂತ ಅನ್ಸುತ್ತೆ ತ್ರಿವಿಕ್ರಮ್.
ಹ್ಮ್
ಒಂದೊಂದ್ಸರಿ ಹೆಂಗ್ ಅನ್ಸುತ್ತೆ ಅಂದ್ರೆ ಮೋಕ್ಷಿತ ಅಷ್ಟು ಗಲಾಟೆ ಮಾಡ್ತಿದ್ರು ಅವ್ನು ಸೈಲೆಂಟ್ ಆಗಿರ್ತಾನೆ, ಸ್ಮೈಲ್ ಫೇಸ್ ಇರುತ್ತೆ ಅವನಿಗೆ, ನಕ್ಕೊಂಡು ಕೂತಿರ್ತಾನೆ.
ಓ ಬೈತಾರೆ. ಹ್ಮ್ ಹ್ಮ್ ನೋಡ್ಕೊಂಡ್ ಕೂತಿರ್ತಾನೆ. ಹಾ
ಬಟ್ ಬೇರೆಯವ್ರು ಯಾರಾದ್ರೂ ಮಾತಾಡಿದ್ರು ಅಂದ್ರೆ ಫುಲ್
ಅಯ್ಯೋ ಹುಡುಗಿ ಜೊತೆನೂ ಜಗಳ ಮಾಡೋಣ. ಐಶ್ವರ್ಯನ ಜೊತೆಲಿ ಯಾವ ರೇಂಜ್ ಜಗಳ ಮಾಡಿದ್ದ, ಪೊಲಿಟಿಷಿಯನ್ ಟಾಸ್ಕ್ ಬಂದಿತ್ತಲ್ಲ ಅದ್ರಲ್ಲೆಲ್ಲ ಯಾವ ರೇಂಜಲ್ಲಿ ಜಗಳ ಮಾಡಿದ್ದ, ತಲೆ ಕೆಡ್ಸ್ಕೊಳ್ಳಲ್ಲ ಯಾರ ಜೊತೆ ಜಗಳ ಮಾಡೋಕ್ಕೂ.
ಹ್ಮ್ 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 ಮೋಕ್ಷಿತ.
ಮೋಕ್ಷಿತನ ವಿಷಯಕ್ಕೆ ಬಂದ್ರೆ ಸಾಫ್ಟ್ ಕಾರ್ನರ್ ಅಣ್ಣ, ಹಂಗೆ ಡಿ ಬಿ ಸಿ ಕರ್ಗೋದಂಗೆ ಕರ್ಗೋಯ್ತಾನೆ, ಐಸ್ ಕ್ರೀಮ್ ಕರ್ಗೋದಂಗೆ.
ಹ್ಮ್ ಹಂಗಾಗಿ ಅಲ್ಲಿ ಹಂಗ ಅನ್ಸುತ್ತೆ. ಮತ್ತೆ ಭವ್ಯನ್ ಜೊತೆನೂ ಅಷ್ಟೇ, ಅವನು ತುಂಬಾ ಕ್ಲೋಸ್ ಆಗಿ ಮೂವ್ ಮಾಡ್ತಾನೆ, ಅದೆಲ್ಲ ಅನ್ಕೊಂಡಾಗ ಲವ್ ಸ್ಟೋರಿ ಇದೆ ಅನ್ಸುತ್ತೆ.
ಆ ಭವ್ಯನ ಜೊತೆ ಅವ್ರ ಪಕ್ಕ ಅವ್ರ ಪಕ್ಕ ಇದೆ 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 ಅವ್ರದ್ದು ಲವ್ ಸ್ಟೋರಿ ಇದೆ. ಸೊ ಬಿಗ್ ಬಾಸ್ ಮನೇಲಿ ಇದೆ ಏನೋ ಲವ್ ಸ್ಟೋರಿಗಳು ಇದೆ, ಲವ್ ಸ್ಟೋರಿ ಅಲ್ಲ, ಪ್ರತಿ ಸೀಸನ್ ಒಂದೊಂದು ಲವ್ ಸ್ಟೋರಿ ಇರ್ತಾ ಇತ್ತು, ಒಂದು ಇಲ್ಲ ಮ್ಯಾಕ್ಸಿಮಮ್ ಎಷ್ಟು ಎರಡು ಇರ್ತಾ ಇತ್ತು.
ಇದೆ, ಇಲ್ಲೇನೋ ಸಮಸ್ಯೆ ಇದೆ. ಗಳು ಹ್ಮ್
ಈ ಸರಿ ಮೂರ್ ಮೂರು ನಾಲ್ಕು ನಾಲ್ಕು, ಒಂದ್ ಕಡೆ ತ್ರಿವಿಕ್ರಮ್ ಮೋಕ್ಷಿತ ಅವ್ರು ಮಾಡ್ತಾ ಇಲ್ಲ, ಜನ ಮಾಡಿಸ್ತಾವ್ರೆ.
ಹ್ಮ್ ಮಾಡಿಸ್ತಾವ್ರೆ.
ಆಮೇಲೆ ತ್ರಿವಿಕ್ರಮ್ ಭವ್ಯ ಜೆನ್ಯೂನ್ ಆಗೈತೆ ಅವರಿಬ್ಬರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಧರ್ಮ ಮತ್ತೆ ಅನುಷ ಅವರು ಹಳೆ ಪ್ರೇಮಿಗಳು, ಆ ಒಂದೊಂದು ಕಾಲದಿಂದನೂ ಪ್ರೀತಿ ಮಾಡ್ತಾವ್ರ ಅವರು.
ಹೌದಾ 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 ಹೌದಾ?
ಹೇಳಿಲ್ಲ ಅವಳೆ ಏಳು ಎಂಟು ವರ್ಷದಿಂದ ಲವ್ ಮಾಡಿ ಲವ್ ಮಾಡ್ತಾ ಹೌದು ಹೌದು. ಸೊ ಅದಾದ್ಮೇಲೆ ಇನ್ನೊಂದು ಜೋಡಿ ಯಾವುದು, ಶಿಶಿರ್ ಮತ್ತೆ ಐಶ್ವರ್ಯ. ಸ್ಟಾರ್ಟಿಂಗ್ ಐಶ್ವರ್ಯ ಅವರು ಫಸ್ಟ್ ವೀಕು ರಂಜಿತ್ ಕಾಳು ಹಾಕಿದ್ರು, ರಂಜಿತ್ ಅವ್ರಿಗಾಯ್ತು.
ಹಾ ರಂಜಿತ್ ಅವ್ರಿಗೋಯ್ತು ಐಶ್ವರ್ಯಂಗು. ಹಾ
ಆಮೇಲೆ ಒಂದ್ ವಾರ ಎರಡು ವಾರ ಆಯ್ತು, ಅವ್ನು ಹೋದ.
ಹ್ಮ್
ಆಮೇಲೆ ಟ್ರಯಾಂಗಲ್ ಸ್ಟೋರಿ ಸ್ಟಾರ್ಟ್ ಆಯ್ತು. ಇಲ್ಲಿ ಧರ್ಮ, ಇಲ್ಲಿ ಅನುಷ, ಇಲ್ಲಿ ಐಶ್ವರ್ಯ, ಅವರಿಬ್ರು ಫುಲ್ ಜೆಲಸ್ ಫೀಲ್ ಮಾಡೋದು ಅದೆಲ್ಲ ಇತ್ತು.
ಹ್ಮ್ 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 ಹ್ಮ್
ಸೊ ಅದಾದ್ಮೇಲೆ ನಮ್ಮ ಧರ್ಮನು ಟ್ರ್ಯಾಕ್ ಚೇಂಜ್ ಮಾಡಿದ್ರು, ಐಶ್ವರ್ಯರು ಟ್ರ್ಯಾಕ್ ಚೇಂಜ್ ಮಾಡಿದ್ರು.
ಹ್ಮ್
ಈಗ ಔಟ್ ಆಫ್ the box ಅಂತ ಬಂದಿದ್ದು ಯಾರು ಅಂದ್ರೆ ಶಿಶಿರ್ ಮತ್ತೆ ಐಶ್ವರ್ಯ. ಅವರಿಬ್ರು ಜೆನ್ಯೂನ್ ಪಕ್ಕ, ಅವರು ಆಲ್ಮೋಸ್ಟ್ ಮದ್ವೆ ಆಗೋ ಚಾನ್ಸಸ್ ಇದೆ, ನೋಡ್ಬೇಕು.
ಅದು ನಡೀತಿದೆ.
ಒಳಗಡೆ ಆ ಥರ ಇರ್ತಾರೆ, ಬೇರೆ ಆಪ್ಷನ್ ಇಲ್ಲ.
ಓಕೆ,
ಆಚೆ ಬಂದ್ಮೇಲೆ ಏನೇನ್ ಮಾಡ್ಕೊಂತಾರೋ.
ಏನೇನಾಗುತ್ತೋ ಗೊತ್ತಿಲ್ಲ, ಅದು ನಾವು ಹೇಳಕ್ಕಾಗಲ್ಲ.
ಮದ್ವೆ ಆದವರು ಉಂಟು, ಆಗದೆ ಇರೋರು ಉಂಟು, ಹಾಗೆ ಡಿವೋರ್ಸ್ ಆಗಿರೋರು ಉಂಟು.
ಹ್ಮ್ ಸೊ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಬೇಡ ಅವ್ರ ಬಗ್ಗೆ ನಮ್ಗೆ ಯಾಕೆ Surprises and miracles.
ಲೈಫ್ is Full of surprises miracles ಅಂತಾರ ಬಿಗ್ ಬಾಸ್ ಹಂಗೇನೆ. Bigg Boss is full of surprises and miracles ಅಂತ ಹೇಳ್ತಾ, ಓಕೆ, ಇವಾಗ ಲಾಸ್ಟ್ ಸೀಸನ್ ಅಂತೆಲ್ಲ ಮಾತಾಡ್ಬೇಕಾದ್ರೆ ಇವಾಗ ನಾನು ಒಂದಷ್ಟು ಜನನ ಹೇಳ್ತೀನಿ, ಲಾಸ್ಟ್ ಸೀಸನ್ಗೂ ಯಾರು ಯಾರನ್ನ ರಿಸೆಂಬಲ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಹಂಗೆ and miracles. ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಓಕೆನಾ? ಶುರುನಾ? ಫಸ್ಟ್ ಹೇಳೋದಾದ್ರೆ ಸಂಗೀತನ ಯಾರೇ ಸೀಸನ್ ಅಲ್ಲಿ ರಿಸೆಂಬಲ್ ಮಾಡ್ತಾರೆ?
ಸಂಗೀತ ಸಂಗೀತ ನನಗೆ ಓ ಸೀಸನಲ್ಲೂ ಫೇಕ್ ಫೆಮಿನಿಸ್ಟ್ ಅಂತ ಅನಿಸ್ತಾ ಇದ್ರು, ಸ್ತ್ರೀವಾದಿ, ಸುಳ್ಳು ಸ್ತ್ರೀವಾದಿ ಥರ. ಸೊ ಈ ಸೀಸನಲ್ಲೂ ಇರೋ ಬರೋರು ಎಲ್ಲರೂ ಅದೇ ಥರ, ಎಲ್ಲ ಹೆಣ್ಮಕ್ಳು ಹಂಗೆ ಹಿಂಗೆ. ಸೊ ಎಲ್ಲ ಸಂಗೀತ ನೋಡ್ಕೊ ಬಂದ್ಬಿಟ್ಟವ್ರೆ, ಸಂಗೀತದ ಥರ ಇದ್ರೆ ಕ್ರೇಜ್ ಬರುತ್ತೆ, ಟಾಪ್ ಟೂಗೆ ಹೋಗ್ಬೋದು ಆ ಥರ.
ಹ್ಮ್ ಹ್ಮ್
ಇವರೆಲ್ಲ ಫುಲ್ಲು ಜೋಕರ್ಗಳ ಥರ ಎಲ್ಲ ಫುಲ್ಲು ಫೇಕ್ ಫೆಮಿನಿಸ್ಟೇ.
ಹ್ಮ್
ಸಂಗೀತನ ಎಲ್ಲ ರಿಸೆಂಬಲ್ ಮಾಡ್ತಾರೆ, ಜಾಸ್ತಿ ಗೌತಮಿ ಅವರು ಫೇಕ್.
ಗೌತಮಿ
ಹೆಣ್ಮಕ್ಳು ಹಂಗೆ, ಹೆಣ್ಮಕ್ಳು ಹಿಂಗೆ, ಹೆಣ್ಮಕ್ಳು ಒದಿಬಾರ್ದು ಅಂತ
ನೋಡಿ, ನನಗೆ ಶಬ್ದ ಮಾಡಿದ್ರೆ ಇಷ್ಟ ಆಗಲ್ಲ. ಜಾಸ್ತಿ ಮಾತಾಡಿದ್ರೆ ಎನರ್ಜಿ ವೇಸ್ಟ್ ಆಗತ್ತೆ.
ಸಿಕ್ಕಾಪಟ್ಟೆ ಗೌತಮಿ.
ನನಗೆ ಅದೇ ಗೌತಮಿ ಅಂತ ಅನ್ಸಲ್ಲ, ನನಗೆ ಮೋಕ್ಷಿತ ಅಂತ ಅನ್ಸುತ್ತೆ.
ನೀನು ಮೋಕ್ಷಿತನೇ ಮೋಕ್ಷಿತ ಸ್ತ್ರೀ
ಮೋಕ್ಷ ಯಾಕೆ ಅಂತಂದ್ರೆ ಅವಳೊಂಥರ ಹಂಗ ಅನ್ಸ್ತಾಳೆ ಅವಳು. ಇವಾಗ ಯಾವಾಗಂದ್ರೆ ಕಾರಿಂದ ಇಳಿದ್ ಬಂದ್ಲಲ್ಲ ಅವಾಗಿಂದ ಫುಲ್ ಟ್ರಿಗರ್ ಆಗೋದು.
ಇಳಿದ ಮೇಲೆ ಅವ್ರು ಇಳಿದ ಮೇಲೆ ಏನು ಮಾಡೇ ಇಲ್ಲ. ತ್ರಿವಿಕ್ರಮ್ ಜೊತೆ ಎರಡು ದಿನ ಜಗಳ ಆಡಿದ್ರು, ಅದು ಬಿಟ್ಟರೆ ಧನರಾಜ್ ಜೊತೆ ಎರಡು ದಿನ ಜಗಳ ಆಡಿದ್ರು.
ಹ್ಮ್
ಐದೈದು ನಿಮಿಷ ಇಪ್ಪತ್ತು ನಿಮಿಷ ಕಂಟೆಂಟು.
ಬಟ್ ನನಗೆ ಹಂಗ ಅನ್ಸ್ತು.
ಮೋಕ್ಷಿತ ಅವರು ಓಕೆ.
ಓಕೆ, ಇವಾಗ ನೆಕ್ಸ್ಟ್ ವಿನಯ್ನ ಯಾರು?
ವಿನಯ್ ವಿನಯ್ ನನ್ನ ಪ್ರಕಾರ ವಿನಯ್ ಮಂಜಣ್ಣ ಅಂದ್ರೆ ಮಸ್ಕ್ಯುಲರ್ ಆಗಿಲ್ಲ, ಬಾಡಿ ಬಿಲ್ಡರ್ ಆ ಥರ ಇಲ್ಲ.
ಹ್ಮ್
ಈಗ ವಿನಯ್ ಯಾವ ಥರ ಇದ್ರು ಬಿಗ್ ಬಾಸ್ ಮನೇಲಿ, ಲೈಕ್ ಒಂಥರ ಏನೇ ಟಾಸ್ಕ್ ಬಂದ್ರು ಒಂಥರ ವಿಲನಿಶ್ ಸೈಡ್ ಥರ ಇದ್ರು, ಜನಕ್ಕೆ ಹೀರೋ ಆಗ್ತಾ ಇದ್ರು, ಬಿಗ್ ಬಾಸ್ ಮನೇಲಿ ವಿಲನ್ ಆಗ್ತಾ ಇದ್ರು.
ಹ್ಮ್ ಹ್ಮ್
ಮಂಜಣ್ಣ ಹಂಗೆ, ಮಂಜಣ್ಣ ಆಚೆನೇ ವಿಲನು ಒಳಗಡೆನೇ ವಿಲನು. ಬಟ್ ಮಂಜಣ್ಣ ಇರೋದ್ರಿಂದ ಟಾಸ್ಕ್ ಫುಲ್ ಎಂಟರ್ಟೈನಿಂಗು, ಜಗಳ ಕಿರಿಕ್ ಏನೇ ಇನಿಷಿಯೇಟ್ ಮಾಡಬೇಕು ಅಂದ್ರೆ ಮಂಜಣ್ಣ ಮಾಡ್ತಾರೆ.
ಹ್ಮ್
ಸೊ ನನ್ನ ಪ್ರಕಾರ ಬಿಗ್ ಬಾಸ್ ಮನೆ ಆನೆ ಯಾರಪ್ಪ ಅಂದ್ರೆ ಮಂಜಣ್ಣ,
ಮಂಜಣ್ಣ. ಬಟ್ ನನಗೆ ಈ ಸೀಸನ್ ಅಲ್ಲಿ ಆನೆ ಯಾರು ಅಂತ ಅಂದ್ರೆ ತ್ರಿವಿಕ್ರಮ್ ಅಂತ ಅನ್ಸುತ್ತೆ.
ತ್ರಿವಿಕ್ರಮ್. ಹ್ಮ್
ಅವನು ಅವನ್ನ ರಿಸೆಂಬಲ್ ಮಾಡ್ತಾನೆ ಅಂತ ನನ್ಗೆ ಅನ್ಸುತ್ತೆ.
ಹ್ಮ್
Next the most important
Santu Pantu. so
Santu Pantu ಯಾರು ಅಂತ ಹೇಳಿ ಈ ಸೀಸನ್.
ಸಂತು ಪಂತು ಈಗ ಈಗ ಧನರಾಜ್ ಮತ್ತೆ ಹನುಮಂತು ಅವ್ರಿಬ್ರು ರಿಸೆಂಬಲ್ ಮಾಡಕ್ ಟ್ರೈ ಮಾಡ್ತಾವ್ರೆ, ಆಯ್ತಾ ಇಲ್ಲ. ಅವ್ರದ್ದು ಹೆಂಗೆ ಒಂದು ಬಾರ್ ಯಾವ ರೇಂಜ್ ಕರೆಂಟ್ ಬಂತು ನಿಜ. ಅವರು ಯಾವ ರೇಂಜಲ್ಲಿ ಸ್ಟ್ಯಾಂಡರ್ಡ್ ಸೆಟ್ ಮಾಡಿದ್ರು ಅಂದ್ರೆ, ತುಕಾಲಿ ಡೈರೆಕ್ಟ್ ಆಗಿ ಹೋಗಿ ಹೇಳ್ತಿದ್ದೆ, ಅಣ್ಣ ನಿನ್ ಬಗ್ಗೆ ನಾನು ಮಾತಾಡ್ತೀನಿ ಅಣ್ಣ, ನೀನ್ ಹಿಂದೆನೂ ಮಾತಾಡ್ತೀನಿ, ನಿನ್ ಮುಂದೆನೂ ಮಾತಾಡ್ತೀನಿ, ಮಾತಾಡೇ ಮಾತಾಡ್ತೀನಿ.
ಹ್ಮ್ ಮುಂದೆನು ಮಾತಾಡ್. ಹ್ಮ್
ಅವ್ರಿಬ್ರದ್ದು ಯಾವ ಥರ ಇತ್ತು ಅಂದ್ರೆ, ಇವನ್ ಸುದೀಪ್ ಸರ್ ಅವ್ರು ಮಾತಾಡಿದ ಕಂಟೆಂಟ್ ತಗೊಂಡು ten to fifteen minutes episode ಮಾಡ್ತಾ ಇದ್ರು.
minutes ಅಲ್ಲೇ ಮಾತಾಡ್ತಿದ್ರು. ಹ್ಮ್ ಹ್ಮ್ ಹ್ಮ್
ಸಂಡೇಸು ಅದೇ ಟಾಪಿಕ್ ತೋರ್ಸ್ಲ ಅಣ್ಣ, ಬ್ಯಾಡ ಅಣ್ಣ, ಎಲ್ಲ ಹೊಡಿತಾರೆ ಅಣ್ಣ.
ನೀನು ಲಿಟ್ರಲಿ ಹಂಗೆ ಮಾತಾಡ್ತಿದ್ಯಾ?
ಅವ್ನು ಹಂಗೆ ಹೇಳ್ತಾ ಇದ್ದಿದ್ದು, ತೋರ್ಸ್ಲಾ ತುಕಾಲಿ, ಬ್ಯಾಡ ಅಣ್ಣ, ಹೊಡಿತಾರೆ ಅಣ್ಣ, ಎಲ್ಲ ಮೇಲೆ ನಾಮಿನೇಷನ್ಗೆ ಹಾಕಬಿಡ್ತಾರೆ ಕನ್ನಡ, ಬ್ಯಾಡ. ಲಿಟ್ರಲಿ ಯಾವ ಇತ್ತು ಅವ್ರಿಬ್ರದ್ದು ಅಂದ್ರೆ ಅನ್ಮ್ಯಾಚಬಲ್, ಯಾರು ಇಲ್ಲ.
ಹ್ಮ್
ಟ್ರೈ ಮಾಡ್ತಾ ಒಂದು ಹತ್ತು ಪರ್ಸೆಂಟು ಬರ್ತಾ ಇಲ್ಲ. ಅವರಿಬ್ರು ಅವ್ರ ಬಗ್ಗೆ ಮಾತಾಡ್ತಾರೆ ಅಷ್ಟೇ.
ನಿಜ. ಹ್ಮ್ ಹ್ಮ್ ಸಂತು ಪಂತು ಯಾರು ಅಂತಂದ್ರೆ ಹನುಮಂತು. ಅಂದ್ರೆ ಅವ್ರದ್ದು ಓಕೆ, ಆತರ ಇಬ್ರಿಬ್ರೇ ಇದ್ದು ಕುತ್ಕೊಂಡು ಮಾತಾಡೋದು ಅಂತ ಬಂದ್ರೆ ಇಲ್ಲಿ ಹನುಮಂತು ಮತ್ತೆ ಧನರಾಜು ಸಂತು ಪಂತು ತರ ಇದ್ದಾರೆ ಇಬ್ರಿಬ್ರು ಮಾತಾಡ್ಕೊಂಡು.
ಹ್ಮ್
ಆದ್ರೆ ಹೆಂಗೆ ಅಂದ್ರೆ ಲವ್ ಸ್ಟೋರಿ ತರ ಆಗ್ಬಿಟ್ಟಿದೆ.
ಹಾ correct. Sudeep sir B T ಹಾಕಿದ್ರಲ್ಲ, ಹಾ ಕರೆಕ್ಟ್, ಅದು ಸಕ್ಕತ್ತಾಗಿತ್ತು ಅದು.
Sudeep sir ಸಖತ್ ಫನ್ ಆಗಿತ್ತು ಮಾತ್ರ. ಅದ್ ಮಾತ್ರ ಅದ್ರಲ್ಲಿ ಏನು ಅವನು ಜೈಲಲ್ಲಿ ಇದ್ದಾನೆ ಅಂತ ಅವ್ನು ಹೋಗಿ ಬೆಡ್ರೂಮ್ ಅಲ್ಲೇ ಮಲ್ಕೊಂಡಿಲ್ಲ ಅವನಲ್ಲಿ ಅವನ್ ಪಕ್ಕದ.
ಹ್ಮ್ ಅಲ್ಲೂ ಅವನೇ ಮಲ ಅವನ ಕೈ ಕೈ ಹಿಡ್ಕೊಂಡ್ ಲಿಟ್ರಲಿ ಅದು ಚೆನ್ನಾಗಿತ್ತು ಅದು.
ಆ ಅದು ಸಖತ್ತಾಗಿತ್ತು ಮಾತ್ರ.
ಹ್ಮ್.
ಬಟ್ ಅವ್ರವ್ರನ್ನ ಓಕೆ, ಇವಾಗ ಸಂತು ಪಂತು ಹೆಂಗೋ ಧನರಾಜ್ ಮತ್ತೆ ಹನುಮಂತು ಹಂಗೆ ಅಂತ ಹೇಳ್ಬೋದು.
ಸೊ ಇವಾಗ ನೆಕ್ಸ್ಟು ನಿಮ್ ಪ್ರಕಾರ ಕಾರ್ತಿಕ್ ಈಗ ವಿನ್ನರ್ ಕಾರ್ತಿಕ್ ಯಾರನ್ನ ರಿಸೆಂಬಲ್ ಮಾಡ್ತಾನೆ?
ಹಾ,
ಕಾರ್ತಿಕ್
ಕಾರ್ತಿಕ್ ಶಿಶಿರ್ ಶಿಶಿರ್ ಅಲ್ವಾ?
ಸೇಮ್ ಅಲ್ಲ, ಲವರ್ ಬಾಯ್ ಕರೆಕ್ಟ್.
ಸೇಮ್.
ಎಲ್ಲ ಹುಡುಗಿರಿದ್ರು ಚೆನ್ನಾಗಿರ್ತಾನೆ, ಕ್ಲೋಸ್ ಆಗಿರ್ತಾನೆ. ಚೈತ್ರ ಒಬ್ಳನ್ ಬಿಟ್ಟು ಎಲ್ಲ ಜೊತೆ ಕ್ಲೋಸ್ ಆಗಿರ್ತಾನೆ ಅವನು.
ಶಿಶಿರ್ ಬಟ್ ಓಕೆ ಹಂಗಾಡ್ತಾನೆ.
ಓಕೆ ಅಲ್ಲ, ಅಂದ್ರೆ ಗೆಲ್ಲಲ್ಲ ನನ್ನ ಪ್ರಕಾರ.
ಹ್ಮ್
ಫೈನಲ್ ಬರ್ತಾನೆ, ಬಟ್ ಚಾನ್ಸಸ್ ಕಮ್ಮಿ ಗೆಲ್ಲಕ್ಕೆ.
ಹ್ಮ್
ಅದು ಬಿಟ್ರೆ next iconic character, iconic contestant of Bigg Boss. I ನನ್ ಡ್ರೋನ್ ಬಂತು, ನನ್ ಡ್ರೋನ್ ಬಂತು, ಡ್ರೋನ್ ಪ್ರತಾಪ್.
ನೋಡಿ, ಅದು ಇಷ್ಟ ಎತ್ತರಕ್ಕೆ ಹೋಯ್ತು, ಇಷ್ಟ ಎತ್ತರಕ್ಕೆ ಹೋಯ್ತು, ಮೇಲೆ ಹೋಯ್ತು ಹೋಯ್ತು.
ಮೇಲೋಯ್ತು, ಹೋಯ್ತು, ಮೂವತ್ತಡಿ ನಲ್ವತ್ತಡಿ ಐವತ್ತಡಿ ಅವತ್ತು ಹಾರ್ತು, ಅವತ್ತು ಒಂದು ದಿನ ಹಾರ್ತು.
ಈ ತರ ಈ ತರ ಕಾಗೆ ಆರ್ಸೋದು ಬಿಗ್ ಬಾಸ್ ಮನೇಲಿ ಚೈತ್ರ.
ಕಾಗೆ ಹಾರ್ಸಿ ಯಾರು? ಚೈತ್ರ. ಈಗ ಹೇಳ್ತಾರಲ್ಲ ಎಕ್ಸಾಂಪಲ್, ಈಗ ಮದ್ವೆ ಸಂಬಂಧ ಏನೋ ನೋಡಕ್ ಹೋದಾಗ, ಏ ಅವ್ರು ನಮ್ಮ ರಿಲೇಟಿವ್ ಹೆಂಗೆ ಅಂದ್ರೆ ನಮ್ಮ ನಮ್ದು ಎರಡನೇ ದೊಡ್ಡಪ್ಪನ ಚಿಕ್ಕಪ್ಪನ ಹೆಂಡತಿ ಊರ ಸೋದರತ್ತೆ ಮಗ ಆ ಥರ ದೂರದ ಸಂಬಂಧ ಇರ್ತಾರೆ. ಇವ್ರಿಬ್ರು ಹಂಗೆ ಹೋದ ಜನ್ಮದಲ್ಲಿ ಇಬ್ರು ಅಣ್ಣ ತಂಗಿ ಅಥವಾ ಅಕ್ಕ ತಮ್ಮ ಆಗಿದ್ರು, ಈ ಜನ್ಮದಲ್ಲಿ ಸೆಪ್ ಸೆಪರೇಟ್ ಆಗಿ ಹುಟ್ಟವ್ರು ಅಷ್ಟೇ.
ಹ್ಮ್ ಆ ಲಿಟ್ರಲಿ
ಬುದ್ಧಿ ಸೇಮ್ ಇಬ್ರದು. ಅವರಿಬ್ರು ಪರ್ಫೆಕ್ಟ್ ಪರ್ಫೆಕ್ಟ್ ರೀಪ್ಲೇಸ್ಮೆಂಟ್ ಯಾರು ಅಂದ್ರೆ ಈ ಕಡೆಯಿಂದ ಡ್ರೋನ್ ತಗೊಂಡು ಹುಡುಗಿ ವೇಷ ಹಾಕೊಂಡ್ಬಿಟ್ರೆ ಚೈತ್ರ, ಚೈತ್ರ ಅಷ್ಟೇ.
ಪಕ್ಕ ಚೈತ್ರ. ಓಕೆ, ಅವಾಗ್ಲೇ ನಾವ್ ಇನ್ನೊಂದು ಮಾತಾಡ್ತಿದ್ವಿ. ಇವಾಗ ಏನಂತಂದ್ರೆ ಎವಿಕ್ಷನ್ ಆಯ್ತು ಬಿಗ್ ಬಾಸ್ ಮನೇಲಿ, ಓಕೆನಾ?
ಹಾ ಬಿಗ್ ಬಾಸ್ ಅಲ್ಲಿ. ಹ್ಮ್
ನನ್ ಪ್ರಕಾರ ಏನಪ್ಪಾ ಅಂತಂದ್ರೆ ಇನ್ನೊಂದು ಅವಕಾಶ ಕೊಡ್ಬೋದಿತ್ತಾ ಅಂತ ಸುದೀಪ್ ಅವರು ಇದ್ರ ಬಗ್ಗೆ ಮಾತಾಡಿದ್ರು. ಯಾಕೆಂತಂದ್ರೆ ಹಂಗೆ ಇನ್ನೊಂದು ಅವಕಾಶ ಕೊಡೋದಾದ್ರೆ ಹುಚ್ಚ ವೆಂಕಟಿ ಕೊಡ್ಬೋದಿತ್ತು, ಅದು ಇದು ಮಾತಾಡ.
ಹ್ಮ್ ಹಾ ಹ್ಮ್
ಆದ್ರೆ ಇವಾಗ ಏನಂತಂದ್ರೆ ಏನು ಅವ್ರ ಇಂಟೆನ್ಷನಲಿ ತಳ್ಳಿದ್ದೇನಲ್ಲ ರಂಜಿತ್, ಬಟ್ ಹೊಡಿಯೋದ್ ಮಾಡ್ಲಿಲ್ಲ, ತಳ್ಳಿದ.
ತಿಳಿಲ್ಲ. ಹ್ಮ್ ಹೊಡಿಲಿಲ್ಲ.
ಅದೇನೋ ಮ್ಯಾನ್ ಹ್ಯಾಂಡ್ಲಿಂಗ್ ಅದೆಲ್ಲ ಓಕೆ, ಬಟ್ ಇಂಟೆನ್ಷನಲಿ ಆಗಿದ್ದಂತೂ ಅಲ್ಲ.
ಹಾ ಕರೆಕ್ಟ್ ಮಾಡಿದ್ದಲ್ಲ. ಹ್ಮ್
ಜಗಣ್ಣನು ಅಷ್ಟೇ ಎಲ್ಲ ಎಡು ಬಿಟ್ರು ಅಂತ ಅನ್ಸುತ್ತೆ ಅವರು.
ಈಗ ಜಗಣ ಜಸ್ಟ್ ಅದೊಂದು ವರ್ಡ್ ಹಂಸಂಗ್ ಯೂಸ್ ಮಾಡಿದ್ ಕಾಚೆ ಕಳ್ಸವ್ರೆ, ಆ ಥರ ಎಲ್ಲ ಅನ್ಕೊಂಡಿದೀವಿ.
ಹ್ಮ್ ಹ್ಮ್
ಬಟ್ ನೀವು ಅಬ್ಸರ್ವ್ ಮಾಡಿದ್ರೆ ಸುದೀಪ್ ಸರ್ ಹೇಳಿದ್ದಾರೆ, ಅದ್ ನಾವು ಎಪಿಸೋಡ್ ನೋಡಿದ್ರೆ ಗೊತ್ತಿರುತ್ತೆ. ಎರಡು ಮೂರು ಸಲ ಎಷ್ಟೊಂದು ಜನಕ್ಕೆ ಎಲ್ಲ ಇದಾಕಿದ್ದಾರೆ. ಬೀಪ್ ಹಾಕವ್ರೆ, ಬೀಪ್ ಹಾಕೋದು ಜಸ್ಟ್ ಒಂದು ವರ್ಡ್ ಯೂಸ್ ಮಾಡಿದ್ ಕಳ್ಸಿಲ್ಲ.
ಹಾ ಹೌದೌದು. ಹ್ಮ್
ಅದ್ ದಿನದ ದಿನ ಎಲ್ಲ ಸಿಕ್ಕಾಪಟ್ಟೆ ಮಾತಾಡೋರೆ.
ಆ, ಯಾಕೆ ಅಂತಂದ್ರೆ ನಾವ್ ಅವ್ರು ಏನ್ ತೋರಿಸ್ತಾರೋ ಅಷ್ಟನ್ನು ನೋಡ್ತೀವಿ, ಬಟ್ ಟ್ವೆಂಟಿ ಫೋರ್ ಅವರ್ಸ್ ನೋಡೋದು Bigg Boss team.
ಆ Big Boss ಮಾತ್ರ. ಹ್ಮ್ ನಮ್ಗೂ ನಾವು ಅರವತ್ತು ನಿಮಿಷ ತೋರಿಸ್ತಾರೆ, ಮಿಕ್ಕಿದಿನ್ನು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಅವರು.
So ಹಂಗಾಗಿ ಆ ಕ್ಯಾಮ್ರಾ ಕಣ್ಣಲ್ಲಿ ಹೌದೌದು. ಬಟ್ ಏನೇನ್ ಆಗಿದ್ಯೋ ಗೊತ್ತಿಲ್ಲ. ಇನ್ನೊಂದು ಅವಕಾಶ ಕೊಡ್ಬೋದಿತ್ತು ಅಂತ. ಯಾಕಂತಂದ್ರೆ ರಂಜಿತ್ ಒಬ್ಬ ಟಫ್ ಕಂಟೆಸ್ಟೆಂಟ್ ಅಲ್ವಾ?
ಪಾಪ ರಂಜಿತ್ ರಂಜಿತ್ ಜಗನ್ ಕೊಡೋದು ಫೇರ್ ಆಗ್ತಾ ಇರ್ಲಿಲ್ಲ.
ಹ್ಮ್ ಹಾ ಹಾ ಕೊಡ್ಬೇಕಿತ್ತು.
ಬೀಪ್ ವರ್ಡ್ಸ್ ಜಾಸ್ತಿ ಯೂಸ್ ಮಾಡ್ಕೊಂಡು ರಂಜಿತ್ ಕೊಡ್ಬೇಕಿತ್ತು, ಫೇರ್ ಅನ್ಸುತ್ತೆ.
ಯಾಕಂದ್ರೆ ಅವ್ನು ಎಷ್ಟು ಕನ್ಸ್ಕೊಂಡ್ ಕಟ್ಕೊಂಡ್ ಬಂದಿರ್ತಾನೆ ಗುರು, ಅವ್ನು ಏನೋ ಒಂದು ಅವಕಾಶ ಸಿಗುತ್ತೆ, ಏನೋ ಲೈಫ್.
ಪಾಪ ಆ ಹ್ಮ್
ಯಾಕಂದ್ರೆ ಬಿಗ್ ಬಾಸ್ ಬಂದ ಮೇಲೆನೆ ಕೆಲವೊಬ್ರು ಲೈಫ್ ಎಷ್ಟೊಂದು ಚೇಂಜ್ ಆಗೋಗ್ಬಿಟ್ಟಿದೆ.
ಎಕ್ಸಾಂಪಲ್ ಇಷ್ಟ ಆಂಕರ್ ಅನುಶ್ರೀ, ಶ್ವೇತಾ ಚಂಗಪ್ಪ, ಸೃಜನ್, ಅಕುಲ್, ಬುಲೆಟ್ ಪ್ರಕಾಶು, ತಿಲಕ್ ಅವರೆಲ್ಲ ಮೆಜಾರಿಟಿ ಚೇಂಜ್ ಆಗ.
ಹ್ಮ್ ಹ್ಮ್ ಎಲ್ಲ ನೈಂಟಿ ಪರ್ಸೆಂಟ್ ಎಲ್ಲಾರ ಲೈಫ್ ಚೇಂಜ್ ಆಗ್ಬಿಟ್ಟಿದೆ. ಅವನು ಏನೋ ನನ್ನ ಲೈಫ್ ಚೇಂಜ್ ಆಗ್ಬೋದು ಅನ್ಕೊಂಡ್ ಬಂದು ಹೆಂಗೆ ಅಂತಂದ್ರೆ ಇವಾಗ ಜಗಣ್ಣನ ಕಡೆಯಿಂದ ಆಯ್ತು ಅಂತಾನು ಹೇಳಕ್ಕಾಗಲ್ಲ, ಅವ್ನ ಮಿಸ್ಟೇಕ್ ಅಂತಾನು ಹೇಳಕ್ಕಾಗಲ್ಲ.
ಹ್ಮ್ ಆಯ್ತು ಗ್ಯಾಪಲ್ಲಿ ಜಗಣ್ಣ ಅವನು ಕರ್ಕ ಹೋದ್ರಷ್ಟೇ ಒಟ್ಟಿಗೆ ಚೆನ್ನಾಗಿ.
ಅದು ಆಯ್ತು ಕರ್ಕೊಂಡ್ಬಿಡು. ಬಟ್ ಇವಾಗ ಹೊರಗಡೆ ಚೆನ್ನಾಗೇ ಇದಾರೆ ಅವರು.
ಅಯ್ಯೋ ಅವ್ನು ಮುತ್ತೆಲ್ಲ ಕೊಟ್ಬಿಟ್ಟೆ, ಯಾವುದು ಟಿವಿ ಯಾವುದೋ ಒಂದು ನ್ಯೂಸ್ ಫಸ್ಟ್ ಯಾವ್ದಕ್ಕೂ ಇಂಟರ್ವ್ಯೂ ಕರ್ಸಿದ್ರೆ, ಏ ನಾ ಅಣ್ಣ ಸರ್ ಆಚೆ ಹೊಡಿತೀನಿ ಅಂತಿದ್ರಲ್ಲ, ಆಚೆ ಬಂದ್ಮೇಲೆ ಹಂಗೆ ಹಿಂಗೆ, ಏ ಅದು ಒಳಗಡೆ ನಾವಿಬ್ರು ಫ್ರೆಂಡ್ಸ್ ಮುತ್ತೆ ಕೊಟ್ಬಿಡ್ತಾನೆ ಜಗಣ ಕರ್ಕೊಂಡವನ್ನ.
ಸೊ ಏನೇ ಆಗಿರ್ಬೋದು ಏನೇ ಆಗಿರ್ಬೋದು ಹ್ಮ್ ಆದ್ರೂನು ಆದ್ರೂನು ಒಂದು ಅವಕಾಶ ಸಿಗ್ಲಿ, ಅವಕಾಶ ವಂಚಿತನಾದ ಅಂತ ಅನ್ಸುತ್ತೆ ರಂಜಿತ್.
ಏ ಜಗಣ ಕಾಮ್ರ ಹೋಗ್ತಾರೆ ಒಳಗಡೆ ಅಷ್ಟೇ ಆ ಕೋಪ ಏನಿದ್ರು, ಆಚೆ ಬಂದ್ಮೇಲೆ ಎಲ್ಲ. ರಂಜಿತ್ ಕೊಡ್ಬೇಕಿತ್ತು ನನ್ನ ಪ್ರಕಾರ. ಈಗಲೂ ಐತೆ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಇನ್ನೊಬ್ಬ ಬರ್ತಾನೆ, ಪ್ರತಿ ವರ್ಷ ಇಬ್ಬಿಬ್ರು ಬರ್ತಾ ಇದ್ರು.
ಹ್ಮ್ ಹ್ಮ್
ಮೇ ಬಿ ರಂಜಿತ್ನ ಕರ್ಸಿದ್ರೆ ಒಳ್ಳೇದಾಗುತ್ತೆ.
ಹ್ಮ್ I think ಕರ್ಸಲ್ಲ ಅಂತ ಅನ್ಸುತ್ತೆ.
ಕರ್ಸಲ್ಲ ಕರ್ಸಲ್ಲ
ಯಾಕಂದ್ರೆ ಬಿಗ್ ಬಾಸ್ ಅಲ್ಲಿ ಸುದೀಪ್ ಅವ್ರು ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದಾರೆ,
ಹೇಳಿದ್ದಾರೆ. ಹಂಗ್ ಕರ್ಸ್ಬೇಕು ಅಂದ್ರೆ ನೀವ್ ಹೇಳ್ತೀರ ಹುಚ್ಚ ವೆಂಕಟು ಎಲ್ಲ ಕರ್ಸ್ಬೇಕು, ಕರ್ಸಲ್ಲ.
ಆ ಅವ್ರನ್ನೆಲ್ಲ ಕರ್ಸ್ಬೇಕಂತ. ಹಂಗಾಗಿ ಕರ್ಸೋ ಚಾನ್ಸಸ್ ಇಲ್ಲ. ಸುಮ್ನೆ ಜಸ್ಟ್ ಗೆಸ್ಟ್ ಅಪಿಯರೆನ್ಸ್ ತರ ಏನಾದ್ರು ಕರ್ಸ್ಬೋದು.
ಅಟ್ಲೀಸ್ಟ್ ಎಲ್ಲ ಒಂದಿನ ಇದ್ದೋಗೋ ಥರ ಬೆಳಗ್ಗೆ ಬಂದು ಒಂದು ಟಾಸ್ಕ್ ಥರ ಕೊಟ್ಟು ಅವನ್ನ ಕರ್ಸ್ಬೇಕಿತ್ತು.
ಹ್ಮ್ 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 ಕೊಡ್ಬೋದು. ಇದ್ದಿದ್ರೆ ಪಕ್ಕ ಅವ್ನು ಇದ್ದಿದ್ರೆ ರಂಜಿತ್ ಟಾಪ್ ಟೂ ನಲ್ಲಿ ಹೇಳ್ತಿಲ್ವಾ, ಸುದೀಪ್ ಸರ್ ಕೈಯಲ್ಲಿ ಇಲ್ಲಿ ತ್ರಿವಿಕ್ರಮು ಇಲ್ಲಿ ರಂಜಿತ್ ಇರ್ತಿದ್ದ ಅಂತ ಅನ್ಸುತ್ತೆ.
ಹ್ಮ್ ಜಸ್ಟ್ ಇಮ್ಯಾಜಿನ್ ಮಾಡಿ, ಒಂದು ಟಾಸ್ಕ್ ಕೊಟ್ರು, ಫಿಸಿಕಲ್ ಟಾಸ್ಕ್, ಹಿಂಗೆ ಎಳೆಯೋದು ಗುದ್ದಿಯೋದೇನೋ, ತ್ರಿವಿಕ್ರಮು ರಂಜಿತ್ ಒಂದು ಟೀಮು, ಆಗ ಇಬ್ರು ಹಿಂಗ್ ಚಿಕ್ಕ ಮಕ್ಳು ಕಂಕ್ಳು ಹಿಂಗ್ ಹೊಸಿಕ ಹೋಗಿ ಬಿಸಾಕ್ಬಿಡೋರು.
ಹ್ಮ್ ಹ್ಮ್ ಮುಗೀತು. ಹಿಂಗ್ ಹಿಂಗ್ ಹಿಡ್ಕೊಂಡು
ಈ ಕಡೆ ಈ ಕಡೆ ಮಂಜಣ್ಣ, ಈ ಕಡೆ ಧನರಾಜು, ಈ ಕಡೆ ಧರ್ಮ, ಮತ್ತೆ ಈ ಕಡೆ ಶಿಶಿರು, ಇಬ್ರು ಹಿಂಗ್ ತಪ್ಕೊಂಡೋಗಿ ಬಿಸಾಕೊಂಡ್ಬಿಡೋರು ಆಚೆಗೆ.
ಪಕ್ಕ ಪಕ್ಕ ಪಕ್ಕ
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಹನುಮಂತನಿಗೆ ಎತ್ತಿ ಮೇಲೆ ಕುಂದಿರ್ಸ್ಕೊಂಡು ಹಿಂಗ್ ಮೂರ್ ಜನ ಎತ್ಕೊಳೋರು,
ಹನ್- ಹನುಮಂತ ಎಷ್ಟು ಸ್ಟ್ರಾಂಗ್ ಅಂತಂದ್ರೆ ಅವ್ನು ಹಿಂಗೆ ಪುರ್ರ ಅಂತ ಒಂದು ಊಸ್ ಬಿಟ್ಟಿದ್ರೆ.
ಮೂರ್ ಅವನೇ ಬಿಟ್ಬಿಡೋರು. ಹ್ಮ್ ಹ್ಮ್ ಹ್ಮ್
ನಿಂಗೆ ಲಾಸ್ಟ್ ಕ್ವಶನ್, ಇವಾಗ ಸುದೀಪ್ ಸರ್ ಫಿನಾಲಲ್ಲಿ ಇರ್ತಾರೆ, ಆ, ಎಲ್ಲ ಒಂದ್ ಒಂದ್ ಸ್ವಲ್ಪ ಪ್ರಿಡಿಕ್ಷನ್ ಮಾಡಿರ್ತಾರೆ. ಹೆಂಗೆ ಅಂತಂದ್ರೆ ಆ, ಸುದೀಪ್ ಸರ್ ರೈಟ್ ಸೈಡ್ ನಿಂತ್ಕೊಂಡಿರೋರು ಯಾವಾಗ್ಲೂ ವಿನ್ ಆಗ್ತಾರೆ, ಲೆಫ್ಟ್ ಅಲ್ಲಿ ನಿಂತ್ಕೊಂಡಿರೋರು ಯಾವಾಗ್ಲೂ ವಿನ್ ಆಗ್ತಾರೆ, ಈ ತರ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದಕ್ಕೋಸ್ಕರ ಸುದೀಪ್ ಸರ್ ಎಕ್ಸ್ಚೇಂಜ್ ಮಾಡ್ಸಿದ್ದಾರೆ ಅವರು ಇವರು ಅಂತೆಲ್ಲ.
ಓಕೆ ಹಾಂ
ಒಂದ್ ಎರಡು ನೀವ್ ಈ ಕಡೆ ಬನ್ನಿ, ನೀವ್ ಈ ಕಡೆ ಬನ್ನಿ, ಎಲ್ಲಾರು ನಾನು ಲೆಫ್ಟ್ ಅಲ್ಲಿ ನಿಂತ್ ನಿಂತ್ಕೊಂಡವರು ವಿನ್ನರ್ ಆಗ್ತಾರೆ, ಈ ತರ ಹೇಳಿದ್ದಾರೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಸೊ ಹಂಗಾಗಿ ನಾನು ಈ ಸರಿ ನಿಮ್ಗೆ ಒಂದು ಪ್ರಿಡಿಕ್ಟ್ ಮಾಡಕ್ ಹೇಳ್ತಿದ್ದೀನಿ.
ಓಕೆ ಹ್ಮ್ ಯಾವ ಸೈಡ್ ನಿಂತಿರೋದು?
ಸುದೀಪ್ ಸರ್ ರೈಟ್ ಅಲ್ಲಿ ಯಾರಾದ್ರೂ ಇರ್ಲಿ, ಲೆಫ್ಟ್ ಅಲ್ಲಿ ಯಾರಾದ್ರೂ ಇರ್ಲಿ, ಯಾವ ಸೈಡ್ ನಿಂತಿರೋರು ಈ ಸರಿ ಬಿಗ್ ಬಾಸ್ ವಿನ್ ಆಗ್ತಾರೆ.
ಹ್ಮ್ ಇದಕ್ಕೆ ಹ್ಮ್ ಆದ್ರೆ ಹಾಂ ಈಗ ಹ್ಞೂ ಅಂದರೆ ಹ್ಮ್ ಓಕೆ, ಮಾತು ಅಂದ್ರೆ ಮತ್ತೆ ಇದು ರೆಕಾರ್ಡ್ ಆಗಿರುತ್ತೆ, ಪರ್ಪಸ್ಫುಲಿ ಟ್ರೈಲರ್ ಕಟ್ಟಲ್ಲಿ ಹಾಕಿರ್ತೀನಿ ಇದನ್ನ.
ವಿನ್ ಅಕಸ್ಮಾತ್ ಏನಾದ್ರು ನೀನ್ ಹೇಳಿದ್ ಕರೆಕ್ಟ್ ಆಗಿತ್ತು ಅಂತ ಅಂದ್ರೆ ಅಂದ್ರೆ ಏನ್ ಮಾಡ್ಲಿ ನಾನು? ನೀನೇನ್ ನೀನೇನ್ ಬೇಕೋ ಕೇಳು. ಹ್ಮ್ ಹ್ಮ್
ನೆಕ್ಸ್ಟ್ ವಿಡಿಯೋ ಹುಡ್ಕೋದು ಏನು ಇರೋದೇ ಇಲ್ಲ, ಇನ್ನು ಟ್ರೈಲರ್ ಕಟ್ಟಲ್ಲಿ ಹಾಕಿದ್ರೆ ಬರುತ್ತೆ, ಓಕೆನಾ?
ಹ್ಮ್ ಹ್ಮ್
ಓಕೆನಾ?
ಈಗ ಲೆಫ್ಟಲ್ಲಿ ಇರೋರು ಗೆಲ್ತಾರೆ, ರೈಟಲ್ಲಿ ಇರೋರು ಗೆಲ್ತಾರೆ ಅಂತ ತಾನೆ.
ಹ್ಮ್
ಲೆಫ್ಟಲ್ಲಾದ್ರೂ ಇರಲಿ ರೈಟಲ್ಲಾದ್ರೂ ಇರಲಿ, ಯಾರ ಹಣೆ ಬರ ರೈಟ್ ಆಗಿರುತ್ತೆ ಅವ್ರು ಗೆಲ್ತಾರೆ.
ಹ್ಮ್ ವಾವ್!
ಲೆಫ್ಟಲ್ಲಿ ಇರೋರು ಹಣೆ ಬರ ರೈಟ್ ಆಗಿದ್ರೆ ಅವ್ರು ಗೆಲ್ತಾರೆ, ರೈಟಲ್ಲಿ ಇರೋ ಹಣೆ ಬರ ರೈಟ್ ಆಗಿಲ್ಲ ಅಂದ್ರೆ ಲೆಫ್ಟಲ್ಲಿ ಇರೋನ್ ಗೆಲ್ತಾನೆ. ಹೆಂಗೆ?
ತುಂಬಾ ಕಾಂಪ್ಲಿಕೇಟೆಡ್. ಸರಿ, ಇದೆಲ್ಲ ನಿನ್ ಪಂಚಿಂಗ್ ಡೈಲಾಗ್ಸ್ ಬಿಟ್ಬಿಡು.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿ ಹೇಳ್ದೆ, ಆದ್ರೆ ಗುಡ್, ವೆಲ್ ಟ್ರೈ, ಚೆನ್ನಾಗಿ ಟ್ರೈ ಮಾಡಿದ್ಯಾ, ಉದ್ದಾರ ಆಗ್ತೀಯಾ, ಅದನ್ನ ಬಿಟ್ಬಿಡು ಇವಾಗ ಹೇಳು ನಂಗೆ.
ಮಲ್ಟಿ ಮಲ್ಟಿ ಟ್ಯಾಲೆಂಟೆಡ್. ಹಾಂ ಹ್ಮ್ ಇವಾಗ ರಾಯಲ್.
ಸೊ ಎಂತ ಫೀಲಿಂಗ್ ಗೊತ್ತೆ, ಒಂಥರ ರಾಯಲ್ ಫೀಲಿಂಗ್.
ಹಾಂ
ಅದ್ ಬಿಡು. ಇವಾಗ ಲೆಫ್ಟ್ ಅಲ್ಲಿ ಇರೋರು ವಿನ್ ಆಗ್ತಾರ, ರೈಟ್ ಅಲ್ಲಿ ಇರೋರು ವಿನ್ ಆಗ್ತಾರ ಈ ಸರಿ?
Right
Because right
is always right because it's not left.
right ಅಂತ.
ಏನ್ ಮಗ ಏನ್ ಹೇಳ್ತೀನಿ? ಸರಿ, ಇವನ್ ರೈಟ್ ಇವನು
ಗೈಸ್, ಇದೆಲ್ಲ ಅನ್ಸ್ಕ್ರಿಪ್ಟೆಡ್. ನಾವು ಏನ್ ಮಾಡಿದೀವಿ majority ninety nine percent unscripted. ಏನ್ ಕ್ವಶನ್ಸ್ ಕೇಳಬೇಕು, ಲೈಕ್ ಫಾರ್ಮೇಟು ಇದು ಅನ್ಸ್ಕ್ರಿಪ್ಟೆಡ್, ಇದು ಹಂಗೆ ಬಂತು.
ಕೇಳಬೇಕು ಅಂತ. ಹ್ಮ್ ಅಷ್ಟೇ. ಹಾ
ಅವಾರ್ಡ್ಸ್ ಸ್ಕ್ರಿಪ್ಟೆಡ್. ಅವಾರ್ಡ್ಸ್ ಏನು ಇದ್ದಕ್ಕಿದ್ದಂಗೆ ಸೃಷ್ಟಿ ಮಾಡೋಕ್ಕಾಯ್ತಾ?
ಹ್ಮ್ ಯಾವ್ಯಾವ ಆರ್ಡರ್ ಕೊಡ್ಬೋದು, ಬಟ್ ಆದ್ರೆ ನಮ್ಗೆ ಹಿಂಗೆ ಆರ್ಡರ್ ವೈಸ್ ಹೋಗ್ಬೇಕು ಅನ್ಕೊಂಡು ಏನೂ ಹೋಗ್ಲಿಲ್ಲ.
ಅವಾರ್ಡ್ಸ್ ಬರ್ಕೊಂಡಿದ್ವಿ ಯಾವ ಅವಾರ್ಡ್ ಯಾರ್ಯಾರಿಗೆ ಅಂತ ಆಡ್ ಅನ್ಕೊಂಡಿರ್ಲಿಲ್ಲ. Majority ninety percent unscripted.
ಹ್ಮ್ ಸರಿ ಆಯ್ತು. ಇವಾಗ ನೀನ್ ರೈಟ್ ತಗೊಂಡಿದ್ಯಾ, ನನಗೆ ಅವಕಾಶ ಇಲ್ಲ, ನನಗೆ ಚಾನ್ಸ್ ಇಲ್ಲ, ಹಂಗಾಗಿ ಲೆಫ್ಟ್ ತಗೊಂಡಿದ್ದೀನಿ. Because left hand left hand is important ಗೊತ್ತಲ್ಲ ಯಾಕೆ ಅಂತ.
ಯಾಕೆ ಅಂತ
ಹಂಗಾಗಿ ಏನ್ ಎಡಗಡೆ ಬಲಗಡೆ
ಇಬ್ರು ಹುಡುಗರ ಇದ್ರೆ ನಾನು ರೈಟ್ ಬಿಡಿ, ಅದು ಬೇಡ. ಓಕೆ,
ಓಕೆ ಲೆಫ್ಟ್ ಹ್ಯಾಂಡ್. ಅಕಸ್ಮಾತ್ ಏನಾದ್ರು ನೀನು ಹೇಳಿದ್ದು ರೈಟ್ ಸೈಡ್ ಅಲ್ಲಿ ಇರೋರು ವಿನ್ ಆದ್ರು ಅಂತಂದ್ರೆ ನಾನು ನಿನ್ಗೆ ಒಂದೇ ನೀನ್ ಎಲ್ಲಿಗೆ ಹೇಳ್ತೀಯೋ ಅಲ್ಲಿ ಕರ್ಕೊಂಡು ಹೋಗ್ತೀನಿ.
ಟ್ರಿಪ್ ಗೈಸ್. ಈಗ ಹೇಳಿ ಈಗ ಹೇಳಿ ನಾನು ಹೇಳಿದ್ ಕರೆಕ್ಟ್ ಆಗಿತ್ತು ಅಂದರೆ
ಅಂದ್ರೆ ನಿಯರ್ ಬೈ ರಾಮನಗರ್ಗೆಲ್ಲ, ರಾಮನಗರ್ ನಿಯರ್ ಬೈ ಎಲ್ಲಾದ್ರೂ ಇಲ್ಲಿ ಹೋಗೋಣ ಅತ್ತಿಗೆ ಅಂತಂದ್ರೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ ನೀನು.
ನಿಯರ್ ಬೈ. ಹ್ಞೂ ಓಕೆ, ನಾನು ಒಬ್ಬನೇ ಹೋಗ್ತೀನಿ, ದುಡ್ಡು ಕೊಡಿ ಅಂದರೂ ಕೊಡಬೇಕು.
ಸರಿ, ಅಕಸ್ಮಾತ್ ಅಕಸ್ಮಾತ್ ಲೆಫ್ಟ್ ಅಲ್ಲಿ ಇರೋರು ವಿನ್ ಆದ್ರು ಅಂದ್ರೆ ನೀನ್ ನನಗೆ ಏನ್ ಕೊಡ್ತೀಯ?
ಯಾರು ನಿಮ್ಗೆ ನಂಗೆ ದುಡ್ಡೇ ಕೊಡಬೇಡ್ರಿ ಈಗ.
ದುಡ್ಡು ಗಿಡ್ಡಲ್ಲ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದು.
ಏನಕ್ಕೆ ಈಗ ಎಕ್ಸಾಂಪಲ್ ನನಗೆ ಎರಡು ಸಾವಿರ ಕೊಡ್ತೀರಾ ಅಂತ ಅನ್ಕೊಳ್ಳಿ.
ನಾನು ದುಡ್ಡು ಏನು ಕೊಡ್ತೀರಾ?
ಅದೇ ಎಕ್ಸಾಂಪಲ್ ಎಕ್ಸಾಂಪಲ್ ಓಕೆನಾ?
ಹ್ಮ್
ಈಗ ನೀವು ನನಗೆ ಎರಡು ಸಾವಿರ ಕೊಡ್ತೀರಾ ಇವಾಗ, ಯಾರು ರೈಟ್ ಸೈಡ್ ಇರೋರು ಗೆದ್ರೆ, ಸೊ ಅವಾಗ ನಿಮ್ಗೆ ಎಷ್ಟು ಲಾಸ್ ಆಗುತ್ತೆ?
ಹ್ಮ್ ಹ್ಮ್
ಎರಡು ಸಾವಿರ ಲಾಸ್ ಆಗುತ್ತೆ.
ಎರಡ್ ಸಾವಿರ.
ಎರಡು ಸಾವಿರ ಮೈನಸಲ್ಲಿ ಇರ್ತೀರಾ. ಈಗ ಲೆಫ್ಟಲ್ಲಿ ಇರೋರು ಗೆದ್ರೆ ನೀವು ನಂಗೆ ಎರಡು ಸಾವಿರ ಕೊಡಂಗಿಲ್ಲ, ಅದು ನಿಮಗೆ ವಾಪಸ್ ಬರುತ್ತೆ.
ತುಂಬಾ ಬುದ್ಧಿವಂತಿಕೆ ಬೇಡ.
ಇರಿ ಇರಿ ಇರಿ, ಅಲ್ಲಲ್ಲ, ಈಗ ಮೈನಸ್ ಟೂ ತೌಸಂಡ್ ಇಂದ ಝೀರೋ ಆಯಿತು ಅಂದ್ರೆ ಟೂ ತೌಸಂಡ್ ನಿಮಗೆ ಪ್ರಾಫಿಟ್ ತಾನೆ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನಿಮ್ಗೆ ಎರಡು ಸಾವಿರ ಇರಿ ಇರಿ
ಹಲೋ, ಇಲ್ಲಿ ಅದೆಲ್ಲ ಬೇಡ, ಅದೆಲ್ಲ ಬೇಡ,
ಗೈಸ್, ಈಗ ಎರಡ್ ಸಾವಿರ ಸಾಲದಲ್ಲಿರೋರಿಗೆ ಸಾಲ ತೀರ್ಸಿದ್ರೆ ಎರಡ್ ಸಾವಿರ ಪ್ರಾಫಿಟ್ ತಾನೆ ಅವ್ರಿಗೆ.
ಬೇಡ, ಅದೆಲ್ಲ ಬೇಡ.
So L H S equals R H S.
ಇದು give and take policy.
So guys, ಇಷ್ಟ ಆಗಿತ್ತು ಬಿಗ್ ಬಾಸ್ನ ಫಿಫ್ಟಿ ಡೇಸ್ನ ಜರ್ನಿ ಮತ್ತು ನಂದು ಫಿಫ್ಟಿ ಡೇಸ್ ಜರ್ನಿ ಕನ್ಸಿಸ್ಟೆಂಟ್ ಆಗಿ ಬಂದಿದ್ದೀನಿ. ಈಗ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ನಮ್ಮ ಅತ್ತಿಗೆ ಹೇಳಿರೋ ಥರ ಈಗ ಬಿಗ್ ಬಾಸ್ ಅಲ್ಲಿ ರೈಟಲ್ಲಿ ನಿಂತಿರೋರ್ಗೆ ಎದ್ರೆ ನಮ್ಮ ಅತ್ತಿಗೆ ಏನು ಹೇಳಿದ್ರೆ ಅದನ್ನ ನೆರವೇರಿಸ್ತಾರೆ ಇಲ್ವಾ ಅಂತ ನಾವು ವ್ಲಾಗ್ ಮಾಡ್ಬಿಟ್ಟು ಅದನ್ನೂ ಹಾಕ್ತೀವಿ. ಸೊ ಈ ಚಾನಲ್ ಜೊತೆ anchor Sandy YouTube channel subscribe ಆಗಿ ಅಂತ ಹೇಳ್ತಾ, so guys, thanks for watching, signing off. Bye. ನಾನು ನಿಮ್ಮ Gagan Simha Nan Veg.
ನಾನು ನಿಮ್ಮ ಆಂಕರ್ ಸ್ಯಾಂಡಿ.